ಏನಾದ್ರೂ ಮಾಡಿದ್ರ ಮಿಷನರಿ ಎಲ್ಲ ತಗೊಂಡು ಹೋಗ್ಬಿಟ್ಟ ಅಂತ ನೀವೇ.
ಅಲ್ಲ ಸರ್, ನೀವು 3 ವರ್ಷದ ಒಳಗೆ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ. ಅವ್ರು ಲೆಟರ್ ಕೊಟ್ಬಿಟ್ಟು ಹೋಗಿರೋದು ಅವ್ರಿಗೆ. ಆಮೇಲೆ ಅವ್ರದ್ದು O&M cost ಜಾಸ್ತಿ, ಅದ್ರ ಅರ್ಧ ದುಡ್ಡಲ್ಲಿ ನಾನು ಮೇಂಟೆನೆನ್ಸ್ ಮಾಡ್ಬೋದು ಅದನ್ನ. ಆ ಒಂದು ಒಳ್ಳೆ ದೃಷ್ಟಿಯಿಂದ ನಾವು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೋಬೇಕನ್ನೋ ಉದ್ದೇಶದಿಂದ ಹಳೆ ಬಾಕಿ ಕೊಟ್ಬಿಟ್ಟು.
ಅವರೇ ವಿರೋಧ ಮಾಡ್ತಾ ಇಲ್ಲ, ಅವ್ರ ಮೊದಲೇ ಗಮನಕ್ಕೆ ತಂದಿದ್ರೆ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಕೊಡೋದು ಬೇಕಾಗಿಲ್ಲ.
ರೈಲ್ವೆ ಟ್ರ್ಯಾಕ್ ಹತ್ರ DI pipeline ಹಾಕೋದಕ್ಕೆ 65 ಲಕ್ಷ ಇಟ್ಕೊಂಡಿದ್ದೀವಿ ಸರ್.
ಅಣ್ಣ, ಅದು ಜಸ್ಟ್ ಈಗ ಅಡಿಷನಲ್ ಸಬ್ಜೆಕ್ಟ್ ಬಂತು, ನಮ್ಮ ಹತ್ರ ಚರ್ಚೆ ಮಾಡಿ ಇಡೋಣ ಅಂತ. ಹಾ.
ಅದನ್ನ ನಾವು
ಸರ್, 7,000ದಿಂದ 8,000 ಜನ ವೇಟಿಂಗ್ ಮಾಡ್ತಾರೆ ಸರ್ ರಿಜಿಸ್ಟ್ರೇಷನ್ಸ್ಗೋಸ್ಕರ.
ಸರ್, 2000 ಇದೆ.
ನಾವು ಸರ್ ಸರ್, ನಮ್ಮ ಕಡೆ 2,000 ಬಂದಿದೆ.
2000 ಇದೆ ನಮ್ಮ ಪ್ರಕಾರ.
ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ರೆ ಟೋಟಲ್ 7,000ದಿಂದ 8,000 ಜನ ಎಲ್ಲ ಫಲಾನುಭವಿಗಳು ಎಲ್ಲ ಗೌರ್ಮೆಂಟ್ ಇಂದ ಅವರಿಗೆ ಏನು ಹಕ್ಕುಪತ್ರ ಸಿಕ್ಕಿದೆ, ರಿಜಿಸ್ಟ್ರೇಷನ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಈಗ ಗೌರ್ಮೆಂಟ್ ಇಂದ ಎಲ್ಲ ಕೊಟ್ಟಿದ ಮೇಲೆ ಇಲ್ಲಿ ಕಾರ್ಪೊರೇಷನ್ ಬಾಡಿನಿಂದ ಇದು ಯಾಕೆ ಮಾಡ್ಕೊಡ್ತಾ ಇದ್ದಾರೆ? ಎಕ್ಸಿಕ್ಯೂಟಿವ್ ಕಡೆಯಿಂದ ಏನ್ ಪ್ರಾಬ್ಲಮ್ ಇದೆ ಅದ್ರ ಬಗ್ಗೆ? ಸರ್, ಇದು ಬಂದ್ಬಿಟ್ಟು STP maintenance payment ಕೊಟ್ಟಿದ್ದೀರಾ, correct sir? STP maintenance payment ಕೊಟ್ಟಿದ್ದೀರಾ? STP maintenance, ಅದು STP ನಮ್ಗೆ ಹ್ಯಾಂಡ್ ಓವರ್ ಆಗಿದೆ ಸರ್? ಅದು ಆಗಿಲ್ಲ.
ಇಲ್ಲ, ಆಗಿಲ್ಲ.
ಮೇಂಟೆನೆನ್ಸ್ ಪೇಮೆಂಟ್ ಹೆಂಗ್ ಕೊಟ್ಟಿದೆ ಸರ್ ಮತ್ತೆ?
ಸರ್, ಇದು 2020-21ರಲ್ಲಿ ಕಂಪ್ಲೀಟ್ ಆಗಿರುವಂಥದ್ದು.
ಸರ್, ನಾನು ಕೇಳಿದ ಕ್ವಶನ್ಗೆ ಆನ್ಸರ್
2020-21ರಿಂದ ನಾನು ಆನ್ಸರ್ ಮಾಡ್ತಾ ಇದ್ದೀನಿ ಸರ್. ನಾವು ಫಸ್ಟ್ ನಾವು ಹೇಳೋದು ಕೇಳಿಸ್ಕೊಳ್ಳಿ.
ಹೇಳಿ.
ನಾವು ಆನ್ಸರ್ ಮಾಡಿ, ನೀವು ಕೇಳ್ತಾ ಇದ್ರೆ ನಾವು ಹೇಳ್ತಾ ಇದೀವಲ್ಲ.
ಹೇಳಿ ಸರ್.
2020-21ರಲ್ಲಿ ಕಂಪ್ಲೀಟ್ ಆಗಿರುವಂಥ ಪ್ರಾಜೆಕ್ಟ್, ಅದಕ್ಕೆ O&M fees ನಾವೇ ಕೊಡಬೇಕು. ಅವ್ರು 2023ರಲ್ಲಿ ನೀವು O&M fees ಕೊಟ್ಟಿಲ್ಲ ಅಂತ ಹೇಳಿ ಬಂದ್ ಮಾಡಿ ಹೋಗಿದ್ದಾರೆ. ಇಲ್ಲೇ ಒಂದು ಬಂದಿದೆ, ಅದು ಓಪನ್ ಮಾಡಬೇಕು. ಓಪನ್ ಮಾಡ್ಬೇಕಂದ್ರೆ ನಾವು ಲಾಸ್ಟ್ GBನಲ್ಲಿ ಮೀಟಿಂಗಲ್ಲಿ ಇಟ್ಕೊಂಡಿದ್ವಿ. ಏನು, STP ನಾವು ಹ್ಯಾಂಡ್ ಓವರ್ ಮಾಡ್ಕೋಬೇಕು. STP hand over ಮಾಡ್ಕೋಬೇಕಂದ್ರೆ ಅದೆಲ್ಲ ಸಾಮಾನುಗಳೆಲ್ಲ ಕರ್ಕೊಂಡು ಹೋಗಿದ್ದಾರೆ. ಅವನು ಎಲ್ಲ ಮೆಟೀರಿಯಲ್ ಎಲ್ಲ ವಾಪಸ್ ಹಾಕ್ಬೇಕು. ವಾಪಸ್ ಹಾಕ್ಬೇಕು. ಅವನು ಏನು ಹೇಳ್ತಿದ್ದಾನೆ, ಹಳೇದು ನಾನು ಮೇಂಟೈನ್ ಮಾಡಿಸೋದು ದುಡ್ಡು ಕೊಟ್ಟರೆ ನಾನು ರಿಪೇರಿ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ ಅಂತ. ಹ್ಯಾಂಡ್ ಓವರ್ ಆಗಿಲ್ಲ.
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 ವಿತೌಟ್ ಹ್ಯಾಂಡ್ ಓವರಿಂಗ್ ಮೇಂಟೆನೆನ್ಸ್ ಹೆಂಗ್ ಕೊಡ್ತೀರಾ?
ವಿತೌಟ್ ಹ್ಯಾಂಡ್ ಓವರಿಂಗ್ ಅವ್ರಿಗೆ O&M 5 ವರ್ಷ ಇದೆ. 5 ವರ್ಷದ್ದು 5 ವರ್ಷದಿಂದ ಮಾಡ್ತೀನಿ
ಸರ್, ಹ್ಯಾಂಡ್ ಓವರ್ ಮಾಡಿದಾಗ ಪೇಮೆಂಟ್ ಹೇಗೆ ಕೊಡ್ತೀರಾ ಸರ್ ನೀವು?
ಸರ್. ಹ್ಯಾಂಡ್ ಓವರ್ ಮಾಡಿ
ಅವ್ರು ಹ್ಯಾಂಡ್ ಓವರ್ ಮಾಡಿದಾಗ ನಾವ್ಯಾಕೆ ಮೇಂಟೆನೆನ್ಸ್ ಕೊಡ್ಬೇಕು ಅವ್ರಿಗೆ?
ಅಗ್ರಿಮೆಂಟ್ ಮಾಡಿ ಸೈನ್ ಮಾಡಿದಿರಲ್ಲ ಸರ್ ನೀವು. ಅವರು ಕಾರ್ಪೊರೇಷನ್ ಸೈನ್ ಮಾಡಿದ್ದಾರೆ ನೋಡಿ, ಕಾರ್ಪೊರೇಷನ್ ಸೈನ್ ಇದೆ, ಅಗ್ರಿಮೆಂಟ್ ಆಗಿದೆ ಸರ್.
ಯಾರು ಸೈನ್ ಮಾಡಿದ್ದಾರೆ? ಯಾರು ಸೈನ್ ಮಾಡಿರ್ತಾರೆ? ಬಾಡಿ ಸೈನ್ ಮಾಡಿದ್ಯಾ? ಬಾಡಿಯಲ್ಲಿ ಪಾಸ್ ಆಗಿದೆ ಅದು?
ಪ್ರಾಜೆಕ್ಟ್ ಅಗ್ರಿಮೆಂಟ್ ನೋಡಿ ಸರ್, ಅಗ್ರಿಮೆಂಟ್ ನೋಡಿ, ಫಸ್ಟ್ ಅಗ್ರಿಮೆಂಟ್ ನೋಡಿ.
ಬಾಡಿಯಲ್ಲಿ ಪಾಸ್ ಆಗಿದೆ ಸರ್?
ಅಗ್ರಿಮೆಂಟ್
ಬಾಡಿಯಲ್ಲಿ ಪಾಸ್ ಆಗಿದೆ ಅಂತ ಕೇಳ್ತಾ ಇದ್ದೀನಿ. ನೀವೆಲ್ಲ ನೋಡಿ ಕೊಡ್ಬೇಕಲ್ಲ.
ಬಾಡಿನಲ್ಲಿ ಪಾಸ್ ಆದ ಪ್ರಾಜೆಕ್ಟ್ ಹಂಗಾಯ್ತು? 105 ಕೋಟಿ ಪ್ರಾಜೆಕ್ಟ್ ಹೆಂಗಾಗುತ್ತೆ ಅದು?
ಯಾವ್ದು
ಬಾಡಿನಲ್ಲಿ ಪಾಸ್ ಆದ ಪ್ರಾಜೆಕ್ಟ್ ಆಗುತ್ತಾ? STP construction ಬಾಡಿನಲ್ಲಿ ಪಾಸ್ ಆದ ಪ್ರಾಜೆಕ್ಟ್ ಆಗುತ್ತಾ ಅದು?
ಸರ್? ಕನ್ಸ್ಟ್ರಕ್ಷನ್ ಆಗಿದ ಮೇಲೆ ಹ್ಯಾಂಡ್ ಓವರ್ ಬೇಕಾ ಬೇಡ?
5 ವರ್ಷದವರೆಗೂ O&M ಇದೆ. 5 ವರ್ಷ ಆದ್ಮೇಲೆ ಹ್ಯಾಂಡ್ ಓವರ್ ಮಾಡ್ಕೋಬೇಕು.
Without hand over we are giving the maintenance fees.
5 ವರ್ಷದವರೆಗೂ ಅವ್ರಿಗೆ ಇರೋದು ಮೇನ್ O&M ಇರೋದು ಅವ್ರಿಗೆ, ನಮ್ಗೆಲ್ಲ.
ನೀವು ಬರೀ ಅಗ್ರಿಮೆಂಟ್ ಬಗ್ಗೆ ಹೇಳ್ತಾ ಇದ್ದಾರೆ, ಹ್ಯಾಂಡ್ ಓವರ್ ಬಗ್ಗೆ ಹೇಳ್ತಾ, ಅದ್ರ ಬಗ್ಗೆ ಹೇಳಿ ಸರ್.
ನಾನು ಹ್ಯಾಂಡ್ ಓವರ್ ಬಗ್ಗೆ ಹೇಳ್ತಾ ಇರೋದು, ನಾನು ಹ್ಯಾಂಡ್ ಓವರ್ ಬಗ್ಗೆನೇ ಹೇಳ್ತಾ ಇರೋದು.
ಹಾ, ಹೇಳಿ.
ಹ್ಯಾಂಡ್ ಓವರ್ ಅವ್ರಿಗೆ 5 ವರ್ಷ ಮೇಂಟೆನೆನ್ಸ್ ಇದೆ. O&M agreement ನಮಗೂ ಕಾರ್ಪೊರೇಷನ್ ಅವ್ರಿಗೆ ಆಗಿದೆ. ಅದಾದ್ಮೇಲೆ ತಗೊಳ್ಳೋದು ಹ್ಯಾಂಡ್ ಓವರ್.
ಅವ್ರು 5 ವರ್ಷ ಮೇಂಟೆನೆನ್ಸ್ ಮಾಡಿದ ಮೇಲೆ ತಗೋಬೇಕು.
ಮಾಡಿಲ್ಲ, ಬಿಟ್ಟಿದ್ದಾರೆ.
ಅದನ್ನು ಮೇಂಟೆನೆನ್ಸ್ ಕಂಪ್ಲೀಟ್ ಆದಮೇಲೆ 5 ವರ್ಷ O&M charges 8 ಕೋಟಿ ಕೊಡ್ಬೇಕಂತೇಳಿ ಕಾರ್ಪೊರೇಷನ್ GPಯಲ್ಲಿ ಇದರಲ್ಲಿ ಆಗಿದೆ, ರೆಸಲ್ಯೂಷನ್ ಆಗಿದೆ ಸರ್. ಗೌರ್ಮೆಂಟ್ ಡೈರೆಕ್ಷನ್ ಮೇಲೆ
ಯಾವಾಗ ಆಗಿದೆ ಸರ್ ಡೇಟು?
2016ರಲ್ಲಿ ಆಗಿದೆ ಸರ್. ಮಾರ್ಚ್ 2013ರಲ್ಲಿ GBಯಲ್ಲಿ ಆಗಿ ರೆಸಲ್ಯೂಷನ್ ಆಗಿದೆ ಸರ್.
2016ರಲ್ಲಿ ಆಗಿದೆ.
ವರ್ಕ್ ಕಂಪ್ಲೀಟ್ ಆದಮೇಲೆ ಅದೇ ವರ್ಕ್ ಕಂಪ್ಲೀಟ್ ಆದ
ಏನಂತ ಆಗಿದೆ ಸರ್ ಅದರಲ್ಲಿ? ವರ್ಕ್ ಕಂಪ್ಲೀಟ್ ಆಗಿದ ಮೇಲೆ, ಹ್ಯಾಂಡ್ ಓವರ್ ಆಗಿದ ಮೇಲೆ ಮಾಡಬೇಕಾ?
ಇಲ್ಲ, ಹ್ಯಾಂಡ್ ಓವರ್ ಇಲ್ಲ ಸರ್.
ಹ್ಯಾಂಡ್ ಓವರ್ ಇಲ್ಲ.
5 ವರ್ಷ O&M charges ಕಾರ್ಪೊರೇಷನಿಂದ ಕೊಡ್ಬೇಕಂತ ಆಗಿದೆ. ಟೋಟಲ್ಸು ಆ ಸ್ಕಾಡಾ ರಿಪೋರ್ಟ್ ಎಲ್ಲ ನಮಗೆ
GPS photos ಆಗಿದೆಯಾ?
ಸರ್ ಚೆಕ್ ಮಾಡಿ ಹೇಳ್ತೀನಿ ಸರ್ ನಾನು.
ಈಗ ಹೇಳಿ ಸರ್, ನಿಮ್ಗೆ ಗೊತ್ತಿಲ್ವಾ?
ಸರ್ ಅವಾಗ ಬೇರೆ
23 ಕೋಟಿ ಪ್ರಾಜೆಕ್ಟ್ ಮಾಡಿರೋದು ನೀವು ಹ್ಯಾಂಡ್ ಓವರ್ ಮಾಡುವಾಗ, ನಿಮ್ ಡೀಟೇಲ್ಸ್ ಕೊಡುವಾಗ ನಿಮ್ಗೆ ಅಷ್ಟು ಇದಿಲ್ವಾ? ಈಗ ನಿಮ್ಗೆ ಅಷ್ಟು ಇರ್ರೆಗ್ಯುಲರ್ ಆಗಿದೆ ಸರ್.
ಸರ್ ಆಯ್ತು ಸರ್, ಆ ಡೀಟೇಲ್ಸ್
ನೀವು ಅಷ್ಟು ಬೇಕಾಗಿಲ್ವಾ ನಿಮ್ಗೆ? ಅದು ಗೌರ್ಮೆಂಟ್ ದುಡ್ಡು ಅಂದ್ರೆ ಅಷ್ಟು ಇದಿಲ್ವಾ ನಿಮ್ಗೆ?
ಸರ್ ಅದರಲ್ಲಿ ಯಾವ
ನಾವು ಎಷ್ಟು ಪಬ್ಲಿಕ್ ಎಲ್ಲ ಎಷ್ಟು ಕಷ್ಟಪಟ್ಟು ದುಡ್ಡು ಕೊಟ್ಟಿದ್ದು ದುಡ್ಡದು ನೀವು ಫ್ರೀಯಾಗಿ ಬರ್ತಾ ಇದೆ ದುಡ್ಡು ಏನಾದ್ರು ಅದು ನಮ್ಗೆ ಯೂಶಲಿ ಕೆಲಸ ಮಾಡಿ 5 ಲಕ್ಷ 10 ಲಕ್ಷ ಕೇಳಿದ್ರೆ ದುಡ್ಡಿಲ್ಲ ನಮ್ಗೆ ಇಲ್ಲಿ.
ಸರ್ ಯಾವುದೇ ಸರ್ ಯಾವುದೇ ಥರ ಏನು ಸರ್ ಯಾವುದೇ
2-2 ಕೋಟಿ ಪೇಮೆಂಟ್ ಕೊಡ್ತೀರಾ? ಹೇಗೆ ಕೊಡ್ತೀರಿ ಸರ್ 2 ಕೋಟಿ ಪೇಮೆಂಟ್?
ಕೊಟ್ಟಿಲ್ಲ ಸರ್ ಅದು.
ವಾಟರಲ್ಲಿ ಯೂಶಲಿ ಕೆಲಸ ಮಾಡ್ಲಿಕ್ಕೆ ಕುಡಿಯೋ ನೀರಿಲ್ಲ ಅಲ್ಲಿ.
ಸರ್ 28
ಅಲ್ಲಿ STP ಮೇಂಟೆನೆನ್ಸ್ಗೆ 2-2 ಕೋಟಿ ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಸರ್ 28 ತಿಂಗಳು ಕೊಟ್ಟಿದ್ದೀವಿ ಸರ್, ಒಂದು ತಿಂಗಳಲ್ಲ.
Whatever it is, inspection ಆಗಿದ್ದು ಫೋಟೋಸ್ ಇದೆಯಾ?
ಹಾಂ,
ನನಗೆ GPS photos ಬೇಕು.
ಎಲ್ಲ ಕೊಡ್ತೀವಿ
ನನಗೆ ರಿಪೋರ್ಟ್ ಆಗಿಲ್ಲ ಕಮಿಷನರ್ ಫೋಟೋಸ್ ಬೇಕು.
ಎಸ್
ಹಳೆ ಕಮಿಷನರ್ಸ್ ಯಾಕೆ ಮತ್ತೆ ಸೈನ್ ಮಾಡಿಲ್ಲ ಅದನ್ನ ಫೈಲ್ಸ್ ನ?
ಸರ್. ಅದಕ್ಕೇನು ಸೈನ್ ಇರಲ್ಲ ಸರ್, ಮಾಡಿ ಇದನ್ನು ನೋಡಿ ಕೊಡ್ತೀವಿ ಸರ್.
ಅಲ್ಲ ಸರ್, ಇದು ಈ ಪಾರ್ಟ್ ಇದೆ.
ಸರ್, ಈಗ ಯಾವತ್ತಿನ ಡೇಟ್ ಇದು? ನಾವು ಕೊಟ್ಟಿದ ಮೇಲೆ 6 ಮಂತ್ಸ್ಗೆ.
ಅದೇ ರೀಸೆಂಟ್ ಆಗಿ. ಎಸ್.
ಅದು ನೋಡಿ, ಫೋಟೋಸ್ ನೋಡಿ, ಸ್ಕ್ರಾಲ್ ಮಾಡಿ ಒಂದೊಂದು ಫೋಟೋ. ಈಗ ಹೇಳಿದ್ರೆ ಸರ್ ನೀವು ರೆಕಾರ್ಡ್ ಆಗಿದೆಯಲ್ಲ, ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಂತ ತೋರಿಸಿ.
ಅಲ್ಲ ಸರ್, ಮೇಂಟೆನೆನ್ಸ್
ತೋರಿಸಿ ಸರ್ ಫೋಟೋಸ್. ನೆಕ್ಸ್ಟ್ ಫೋಟೋಸ್. ಇವನು ಯಾವ ಒಬ್ನಿದ್ದಾನೆ, ಅವ್ನು ನಮ್ಮ ಫೋಟೋಸ್ ತಗೊಂತ ನಾವು ಇದರಲ್ಲಿ ಅವ್ನು ಯಾವ ಒಬ್ನಿದ್ದಾನೆ. ಒಂದು ಮಿಷನ್ ಆನ್ ಇಲ್ಲ, ಮೀಟರ್ ಇಲ್ಲ ಅಲ್ಲಿ, ಮೇಂಟೆನೆನ್ಸ್ ಇಲ್ಲ ಅಲ್ಲಿ.
ಸರ್ 2 ಇಯರ್ಸ್ ಸರ್, 2 ಇಯರ್ಸ್
ಫಾರ್ವರ್ಡ್ ಮಾಡಿ ಸರ್. ಈಗ ಏನ್ ಹೇಳಿದಾರೆ ಸರ್? ನಾವು ಕೊಟ್ಟಿದ ಮೇಲೆ ಚೆಕ್ ಹ್ಯಾಂಡ್ ಓವರ್, ನಾವು ಚೆಕ್ ಕೊಟ್ಟಿದ ಮೇಲೆ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದಾರೆ ಸರ್.
ಸರ್, 3 ತಿಂಗಳು
ಒಂದು ಸೆಕೆಂಡ್
Next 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 photo ಎಲ್ಲ ಫೋಟೋಸ್ ಮಾಡಿ. ನೆಕ್ಸ್ಟ್ ಫೋಟೋ ಕೊಡಿ. ಇದು ಮೇಂಟೆನೆನ್ಸ್ ಆಗಿದೆ ಸರ್ ಎಲ್ಲ.
ಸರ್. ಅದು
ಅಲ್ಲಿ ನೋಡಿ ಸರ್, ಅಲ್ಲಿ.
ಅಲ್ಲಿ ಹೇಳ್ತಾರೆ
ಅಲ್ಲಲ್ಲ, ನಮ್ದು ಇದು ಇದರಲ್ಲಿ ಫ್ಲೋನು ಆಗ್ತಾ ಇಲ್ಲ ಇದರಲ್ಲಿ.
ಸರ್. ಅದಕ್ಕೆ ನಾವು ಕೂಡ ಲೆಟರ್
ನೆಕ್ಸ್ಟ್ ನೆಕ್ಸ್ಟ್ ಫೋಟೋ ನೋಡಿ, next photo. Next photo, next photo. ಆ ನೀರಿಂದ ನಮ್ಮ ಬಳ್ಳಾರಿಗೆ ಟೋಟಲ್ 30 to 35% ತರಕಾರಿ ಸಪ್ಲೈ ಆಗ್ತಾ ಇದೆ ಸರ್. ಯಾವುದು? ನಮ್ಮ STP water which is let outside without treatment.
STP ಮಾಡಿ ಎಷ್ಟೊಂದು ಕೋಟಿ ಖರ್ಚು ಮಾಡಿ ಅವ್ರ ಪೇಮೆಂಟ್ ಆಗಿದೆಯೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಮೇಂಟೆನೆನ್ಸ್ 2 ಕೋಟಿ ರೂಪಾಯಿ, 11 ಲಕ್ಷ ರೂಪಾಯಿ ನಮ್ಮ ಕಾರ್ಪೊರೇಷನ್ ದುಡ್ಡು ಕೊಟ್ಟಿದ್ದೀರಿ. ಬಟ್ ಇವನ್ then ಆವತ್ತಿಂದ ಇವತ್ತಿನವರೆಗೂ ಅದು ಅದೇ ನೀರಿಂದ ಬೆಳೆಸ್ತಾ ಇದ್ದಾರೆ. ಪಬ್ಲಿಕ್ ಇಂದ ರೆಕಾರ್ಡಿಂಗ್ಸ್ ಇದೆ ನನ್ನ ಕಡೆ. ಪಬ್ಲಿಕ್ ನಿಂದ we have taken the open recording saying that this street, this water is coming as it is and they are using the same water for the production of vegetables. ಯಾವ ನಮ್ಮ ಬಳ್ಳಾರಿಯಲ್ಲಿ ತರಕಾರಿ ಮಾರ್ಕೆಟ್ ಅಲ್ಲಿ APMC ಅಲ್ಲಿ ಸಿಗುತ್ತೋ ಅದು 40% ಸಪ್ಲೈ ಅಲ್ಲಿಂದನೇ ಬರ್ತಾ ಇದೆ.
ಸರ್, 2 ಇಯರ್ಸಿಂದ ಕೊಟ್ಟಿಲ್ಲ
ಸರ್, ನಾನು ಹೇಳಿದ್ರೆ ಕೇಳ್ತಾ ಇದ್ದೀನಿ. ಏನ್ ಕೊಟ್ಟಿದ್ದೀರಿ ಸರ್? 2 ಇಯರ್ಸ್ ಬಗ್ಗೆ ಕೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ, ನಾವು ಯಾವಾಗ ಹುಟ್ಟಿ, ನಾವು 20-30 ವರ್ಷದಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಹೊಲ ಮಾಡ್ತಾ ಇದ್ದಾರೆ, ಅವ್ರು ಅವಾಗಿಂದ ಈವರೆಗೂ ಹಂಗೆ ಇದೆ, ಅದ್ರಲ್ಲಿ ಏನು ಚೇಂಜಸ್ ಇಲ್ಲ, ಒಂದ್ಸತಿ ಕೂಡ ಏನು ಚೇಂಜಸ್ ನೋಡೇ ಇಲ್ಲ ಅಂತ ಅವರು.
ಸರ್.
ಸರ್, ನಾನು ಲೈವ್ ಅಲ್ಲಿ ಹೋಗಿ ಮಾತಾಡಿದ ಮೇಲೆನೆ ಮಾತಾಡ್ತಾ ಇದ್ದೀನಿ. ನಾನೇ ಸುಮ್ಮನೆ ಬ್ಲೈಂಡ್ ಆಗಿ ಮಾತಾಡ್ತಾ ಇಲ್ಲ ಇಲ್ಲಿ.
ಸರ್, ಅದೇ ಹೇಳ್ತೀನಿ ಸರ್, 2 ಇಯರ್ಸಿಂದ ಮಾಡ್ತಾ ಇಲ್ಲ.
2 ಇಯರ್ಸ್ ಅಲ್ಲ ಸರ್, ಮತ್ತೆ 3 ವರ್ಷ ಮಾಡಿ ಅಂತ ಕೊಡ್ತಾ ಇದ್ರ ನೀವು.
ಒಂದ್ ನಿಮಿಷ, ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
3 ವರ್ಷ ಹೇಳಿದ್ರ ಡೇಟು 21, 23 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅವಾಗ ಕೂಡ ಹಂಗೆ ಬರ್ತಾ ಇದೆ ಅದು.
ಪ್ರಭಾಕರ್, ಪ್ರಭಾಕರ್, ಇವರೇ
ಏನ್ ಬರೀ ದುಡ್ಡು ಕೊಡೋದಕ್ಕೆ ನೀವು sir, you are wasting all the public fund.
ಸರ್, ಇಲ್ಲ.
ದುಡ್ಡು ಸ್ಕ್ಯಾಮ್ ಮಾಡಿ ಬರೀ ನಿಮ್ಮ ಮನೆ ಒಳಗೆ ದುಡ್ಡು ತಗೊಳಗಿದ್ದೀರಾ ನೀವೇನಾದ್ರು?
ಲೈನ್ ರಿಪೇರಿ ಮಾಡಿ.
2-2 ಕೋಟಿ ದುಡ್ಡು ಯಾಕೆ ಬರ್ತದೆ ನಿಮ್ಗೆ?
ಬಹಳ ಸಿಂಪಲ್ ಆಗಿ ಮೇಂಟೈನ್ ಮಾಡಂಗಿದ್ರೆ ಕೊಟ್ಬಿಟ್ಟಿದ್ರೆ ನಮಗೂ ಸ್ವಲ್ಪ ಅನುಕೂಲ ಆಗ್ತದೆ. ಅವ್ನು ತಗೊಂಡ ಮನೆ ಹೋದ, ಇಲ್ಲಿ ಅದೇ ಪರಿಸ್ಥಿತಿ.
ನಾನು ಯಾರು ಮೇಂಟೆನೆನ್ಸ್ ಮಾಡೋಕ್ಕೂ ಇಲ್ಲ ಅಲ್ಲಿ. ಯಾವನೋ ಒಬ್ನು ಬಿಹಾರದವನು ಒಬ್ನಿದ್ದಾನೆ ಅಷ್ಟೇ.
ಸಮಸ್ಯೆ ತೀರ್ಲಿಲ್ಲ, ಸಮಸ್ಯೆ ತೀರ್ಲಿಲ್ಲ, ಆಯ್ತು, ಸಮಸ್ಯೆ ಜಾಸ್ತಿ ಆಯ್ತು, ಅದೆಲ್ಲ ಕೊಳ್ತೋಯ್ತಲ್ಲಿ, ಲಾಸ್ ಆಗ್ತಾ ಇರುವಾಗ
ಈ ವಾರ್ಡಲ್ಲಿ ಕೆಲಸ ಆಗಿಲ್ಲ.
ಸರ್, ಈ ಒಂದು ತಿಂಗಳಲ್ಲಿ ರನ್ನಿಂಗ್ ಕಂಡೀಷನ್ ಮಾಡಿ ನಾವು ಹ್ಯಾಂಡ್
ಪಬ್ಲಿಕ್.
ಯಾಕೆ ಸರ್ ಇದು ನಾವು ಕೇಳಿಕೋಸ್ಕರ ಮತ್ತೆ ಮಾಡೋದು, ಮತ್ತೆ ಕಣ್ಮುರ್ಸಕ ಅಲ್ಲ ಸರ್.
ಇಲ್ಲ, ಆ ಥರ ಏನಿಲ್ಲ ಸರ್.
ಮತ್ತೆ ಯಾಕೆ ದುಡ್ಡು ಕೊಟ್ಟಿರಿ ಪೇಮೆಂಟ್ ನೀವು?
ಸರ್, ಹಳೆ ಸರ್ ಕೊಟ್ಟಿರೋದು.
ಹಳೇದೇ ಈಗ ಅವ್ನಿಗೆ ಮೇಂಟೈನ್ ಮಾಡ್ತಾ ಇದ್ರೆ ಕೊಡ್ಬೇಕು, ಹೇಳ್ಬೇಕಾಗಿತ್ತು ಈಗ ಸ್ಟಾರ್ಟ್ ಮಾಡಪ್ಪ ಕೊಡ್ತೀನಿ ದುಡ್ಡು ಅಂತ.
ಸರ್, ಅದಾದಮೇಲೆ.
ಹಳೇದು ಕೂಡ ಪೇಮೆಂಟ್ ಮಾಡುವಾಗ ಈಗ ಸ್ಟಾರ್ಟ್ ಮಾಡಪ್ಪ, ಅದೇನು ಮೇಂಟೆನೆನ್ಸ್ ಮಾಡು, ದುಡ್ಡು ಕೊಡ್ತೀನಿ ಅಂತ ಹೇಳ್ಬೇಕಾಗಿತ್ತು, ಭರವಸೆ ತೋರಿಸ್ಬೇಕಾಗಿತ್ತು. ಸುಮ್ಮನೆ ಕೊಟ್ಬಿಟ್ಟು ಆಮೇಲೆ 8 ತಿಂಗಳಾದ್ರಿಂದ ಸ್ಟಾರ್ಟ್ ಮಾಡಿಲ್ಲಲ್ಲ. 5 ಇಯರ್ಸ್ ಇದೆಯಲ್ಲ ಟೈಮ್ ಅವ್ನಿಗೆ, ಇದೆಯಲ್ಲ.
ಹೌದು ಸರ್.
2 ಕೋಟಿ ಕೊಟ್ಟಿದ್ರಲ್ಲ, 5 ಇಯರ್ಸ್ ಮುಗ್ದಿದ್ಯಾ ಈಗ?
ಸರ್, ಅದು ಇನ್ನೂ ಇಲ್ಲ ಸರ್, ಒಂದು
5 ಇಯರ್ಸ್ ಮುಗ್ದಿದ್ಯಾ? ಯಾಕೆ ಮಾಡ್ತಾ ಇಲ್ಲ ಮೇಂಟೆನೆನ್ಸ್?
ಅದೇ ಸರ್, ಇನ್ನೂ.
ಯಾಕೆ ನೀವು ಮನೆ ಇಟ್ಕೊಂಡಿದ್ರ ದುಡ್ಡೆಲ್ಲ?
ಸರ್, ಅದು ರಿಪೇರಿ ಎಲ್ಲ ಸರ್, ರಿಪೇರಿ ಎಲ್ಲ ಮಾಡಿರೋಣ ಸರ್.
ದುಡ್ಡೆಲ್ಲ ನಿಮ್ಮ ಮನೇಲಿ ಇಟ್ಕೊಂಡಿರ ಸರ್ ನೀವು? ದುಡ್ಡೆಲ್ಲ ನಿಮ್ಮ ಮನೇಲಿ ಇಟ್ಕೊಂಡಿದ್ರೆ ಅದಕ್ಕೆ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಅದನ್ನ.
ಇಲ್ಲ ಸರ್.
ಆ 2 ಇಯರ್ಸ್ ಕೂಡ ಆಗಿಲ್ಲ ಕೆಲಸ.
ನಾವು ನೀವು ಎಷ್ಟೋ ವರ್ಷದಿಂದ KWC corporation ನಾವೇ ಎಲೆಕ್ಟೆಡ್ ಪರ್ಸನ್ಸ್ ಎಲ್ಲರೂ ನಿಮಗೆ ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ ಸರ್.
ಹೌದು ಹೌದು ಸರ್, ಹೌದು ಸರ್.
ನಮ್ಮ ಬಗ್ಗೆ, ನಮ್ಮ ಕಾರ್ಪೊರೇಷನ್ ಬಗ್ಗೆ ನೀವು ಆಲೋಚನೆ ಮಾಡಬೇಕು. ಯಾವನೋ ಅಹಮದಾಬಾದ್ನಲ್ಲಿರೋ ಕಂಪ್ನಿ ಬಗ್ಗೆ ನೀವು ಆಲೋಚನೆ ಮಾಡ್ತೀರಂದ್ರೆ, ಬಳ್ಳಾರಿನ ಹಾಳು ಮಾಡ್ತೀರಂದ್ರೆ ಹೆಂಗ ಸರ್ ಇದು?
ಇಲ್ಲ ಸರ್.
ಅಲ್ಲ ಸರ್, ಮಂದಿ ದುಡ್ಡಲ್ಲ ಸರ್, ಜನರ ದುಡ್ಡಲ್ಲ ಸರ್, ನಮ್ಮೆಲ್ಲರ ದುಡ್ಡಲ್ಲ ಸರ್.
ಕಳ್ತನ ಆಗ್ಬಿಟ್ರೆ ಕೊಟ್ಬಿಡೋದೇನು?
ಸರ್, ಕಳ್ತನ ಆಗಿದೆ.
ಏ ಅಲ್ಲ ಸರ್, ಅಲ್ಲ ಸರ್, ಕಂಪ್ಲೀಟ್ಲಿ ನೀವು ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ಲ.
ಸರ್.
ನೀವಿಬ್ರು ಹೇಳೋ ಆನ್ಸರ್ಸು ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ಲ. ಇದು ಈ ತರ ಮಾಡಬಾರ್ದು.
ಸರ್, ಒಂದೇ ನಿಮಿಷ ಸರ್. ಕಳ್ತನ ಆಗಿದ್ದನ್ನ ಅವನೇ ಮಾಡ್ತಾನೆ ಸರ್. ಓಕೆ.
ಏನ್ ಮಾಡ್ತಾರೆ ಸರ್? ಅಲ್ಲ, 2 ಕೋಟಿ ತಗೊಂಡೋಗಿ ಇಲ್ಲಿ
ಅಲ್ಲ, ಈಗ ಸರ್.
ಈ ಸಬ್ಜೆಕ್ಟ್ ಪ್ರಬಂಧನ್ ರೈಸ್ ಮಾಡಲಿಲ್ಲ ಅಂದ್ರೆ ಮುಚ್ಚೋಗ್ತಿತ್ತು ಅದು. ಆ ದುಡ್ಡು ಮತ್ತೆ ಇನ್ನೂ ಡ್ರಾ ಮಾಡ್ಕೊಂತಿದ್ದ, ಇನ್ನೂ ಬ್ಯಾಲೆನ್ಸ್ ಅಮೌಂಟ್ ಡ್ರಾ ಮಾಡ್ಕೊಂತಿದ್ದ. ಅಲ್ಲ ಸರ್, ಈಗ ಕೇಳಿದ್ರೆ ಇವತ್ತು ಮಾಡ್ತಾನಂತೆ, ಇನ್ನೊಂದು ತಿಂಗಳನಾಗ ಮಾಡ್ತಾನ ಅಂತೇಳಿ ನೀವು ಸಭೆಗೆ ಯಾಕೆ ತಿಳಿಸ್ಲಿಲ್ಲ?
ಸರ್, ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿ ಆಗಿದೆ
ಅಲ್ಲ ಸರ್, ನಾವು ಪೇಮೆಂಟ್ ಕೊಟ್ಟಿವಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತೇಳಿ ನಾವು ಎಲ್ಲದಕ್ಕೂ ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇರ್ಬೇಕಾ ನಾವು?
ಸರ್. ಇನ್ನೂ
ಅಲ್ಲ ಸರ್, ನೀವ್ಯಾಕೆ ಸಂಬಳ ತಗೋಬೇಕಿನ್ನ? ನೀವ್ಯಾಕೆ ಬೇಕು? ಕಮಿಷನರ್ ಅವ್ರು ಯಾಕೆ ಬೇಕು? ನಾವೇ ಎಲ್ಲರೂ ಸೇರಿ ಎಲ್ಲ ಕೆಲಸ ಮಾಡ್ಕೊಂತೀವಿ ಹೇಳು. ನಿಮ್ಮನ್ನ ಯಾಕೆ ಇಟ್ಟಿರೋದು ಅಧಿಕಾರಿಗಳನ್ನ?
ಬಿಫೋರ್ ಆಗಸ್ಟ್ ಕಂಪ್ಲೀಟ್.
ಸ್ವಲ್ಪ ನಿಮ್ಗೆ ಜ್ಞಾನ ಇರಬೇಕು. ಸರ್ಕಾರ ನಿಮ್ಗೆ ಸಂಬಳ ಕೊಡ್ತತೆ, ಎಲ್ಲ ಕೊಡ್ತತೆ, ಫೆಸಿಲಿಟೀಸ್ ಇದೆ. ಮೊನ್ನೆ ಅಲ್ಲಿಪುರ್ ಕೆರೆ ಒಳಗೆ ಒಂದು ಸಾವು ಆಗ್ತತೆ. ಆ ನೀರು ಇಡೀ ಬಳ್ಳಾರಿ ನಗರದ ಗ್ರಾಮಾಂತರ ಕ್ಷೇತ್ರದ ಜನ ಎಲ್ಲ ನೀರು ಕುಡಿತಾರೆ. ಆ ಬಾಡಿ ತೆಗಿಯಕ್ಕೆ ನೀವು ಕಣ್ಣು ಮುಚ್ಕೊಂಡು ಮನೆಯಲ್ಲಿ ಕುಂದಿರ್ತೀರಿ, ಬಾಡಿ ಪಾಯ್ಸನ್ ಆಗ್ತತೆ. ಅಲ್ಲಿ ಕೇಳಿದ್ರೆ ಕೆಳಗ ಅಧಿಕಾರಿಗಳು ನಿಮ್ಗೆ ಹೇಳಿದ್ರೆ ನೀವು ಏನ್ ಹೇಳ್ತೀರಾ? ನನ್ ಕೆಲಸ ಇಲ್ಲ ಅಂತ ಹೇಳ್ತೀರಿ ನೀವು. ನೀವು ವಾಟ್ಸ್ ರೆಕಾರ್ಡಿಂಗ್ ಇದೆ ನನ್ ಕಡೆ.
ಇಲ್ಲ ಸರ್, ಅದು ಇಮಿಡಿಯೇಟ್ ಕಂಪ್ಲೇಂಟ್ ಕೊಟ್ಟು
ಏನ್ರಿ ನೀವು ಒಂದು ಅಧಿಕಾರಿ ಏನ್ರಿ?
ಸರ್.
ಜನರು ನೀರು ಕುಡಿಯೋದು ವ್ಯವಸ್ಥೆಗೆ ನೀವೆಲ್ಲ ಜನರು ಸಹಾಯ ಮಾಡ್ತೀರಲ್ರಿ?
ಸರ್, ಆ ಥರ ಇಲ್ಲ
ನಿಮ್ಗೆ ಜನರಂತೆ ಇಂಪಾರ್ಟೆನ್ಸ್ ಅಲ್ಲ.
ಸರ್. ಇದೆ ಸರ್, ಇಮಿಡಿಯೇಟ್ಲಿ.
ನೀವು ಏನ್ ಮಾಡ್ತೀರಿ? ಇದು ನೋಡಿದ್ರೆ ಹಿಂಗ್ ನಡೆಯಕತ್ತೆ, ಇದು ನೋಡಿದ್ರೆ ಹಿಂಗಿದೆ. ನೀವು ಆಕ್ಚುಲಿ ಈ ಪೋಸ್ಟ್ಗೆ ಅರ್ಹತೆ ಇಲ್ಲೇ ಇಲ್ಲ ರೀ ನಿಮ್ಗೆ.
ಸರ್, ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ಲಿ ತೆಗೆಸಿದೆ ಸರ್. ಅದು ಕಂಪ್ಲೇಂಟ್ ಕೊಟ್ಟು ಇಮಿಡಿಯೇಟ್ಲಿ ಹೊರಗೆ ತೆಗೆಸಿದೆ ಸರ್.
ನೀವು ಎಲ್ಲಿ ಹೋಗಿರಿ ಅಲ್ಲಿ?
ಅವತ್ತು ಊಟದಲ್ಲಿ
ಆ ಸ್ಪಾಟ್ ಅಲ್ಲಿ ಹೋಗಿರೋದು ಒಂದು ಫೋಟೋ ನೋಡಿದ್ರಿ ನೀವು?
ಸರ್, ಅವತ್ತು
ಇಡೀ ಬಳ್ಳಾರಿ ಜನ ಎಲ್ಲ ನೀರು ಕುಡಿತಾರದು.
ಸರ್, ಅವತ್ತು ಊಟದಲ್ಲಿ
ಆ ಫೋಟೋಸ್ ನೋಡ್ಸಿ ಸಭೆಗೆ ಏನ್ ಪರಿಸ್ಥಿತಿ ಆಗಿದೆ ಅಂತೇಳಿ.
ಸರ್, 2 ಅವರ್ಸ್ನಲ್ಲಿ ತೆಗೆದ ಸರ್ ಅದು.
ಕಮಿಷನರ್ ಅವ್ರು ಹೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ತೀರಿ ನೀವು ಅಲ್ಲಿ.
ಇಲ್ಲ ಸರ್, ಆ ಥರ ಏನಿಲ್ಲ, ಆ ಥರ ಏನಿಲ್ಲ,
ನೀವು ಸುಮ್ಮನೆ 6-6 ವರ್ಷ, 8-8 ವರ್ಷ ಒಂದೇ ಸ್ಥಾನದಲ್ಲಿ ಇಟ್ಕೊಂಡು ಡ್ಯೂಟಿ ಮಾಡಿ ಜನರಿಗೆಲ್ಲ ಸಹಾಯ ಕೆಲಸ ಮಾಡ್ಬೇಡ್ರಿ.
ಆ ಥರ ಇಲ್ಲ.
ಜನರು ನೀರು ಕುಡಿಯೋದಂದ್ರೆ ಏನ್ರಿ?
ನೀವು ಅಧಿಕಾರಿ, ನೀವು ನಮ್ಮನ್ನೇ
ಮಾಡಿಲ್ಲ. ಒಂದ್ ನಿಮಿಷ. ಅಲ್ಲ
ಯಾವುದೇ ಕಮಿಷನರ್ ಆಗಿ ಯಾವ ತರ ನೀವು ಮಾತಾಡೋದು?
ಅಲ್ಲ ಅಲ್ಲ
ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ತಡ್ರಿ.
ಏನ್ ಮಾತಾಡ್ತೀರಿ ನೀವು?
ಅಲ್ಲ, ಒಂದ್ ಸೆಕೆಂಡ್ ತಡ್ರಿ. ಅಲ್ಲ, 150 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಈಗ ಅಸ್ತವ್ಯಸ್ತ ಆಗಿದೆ. ಇವಾಗ ಅದು ಮೇಂಟೆನೆನ್ಸ್ ತಂದು ಲೈಫ್ ತರಬೇಕಂದ್ರೆ ಈಗ ಖರ್ಚಾಗುತ್ತಲ್ಲ.
ನಾನು ಹೇಳೋದು ಕೇಳು ಸ್ವಲ್ಪ. ಒಂದ್ ನಿಮಿಷ. ಇವ್ರು ಟೆಂಡರ್ ಕರೆದಿದ್ದ ಡೇಟ್ಗೆ ಆದ್ಮೇಲೆ 15
ಮ್ಯಾನ್ ಪವರ್ ಟೆಂಡ್ರು
ಸ್ವಲ್ಪ ನೀವು ಫುಲ್ಲಾಗೆ ಕೇಳ್ಬಾರ್ದು ಮ್ಯಾಟ್ರು.
ಎಲ್ಲ ಅರ್ಥ ಆಗ್ತದೆ.
ಏನ್ ಅರ್ಥ ಆಯ್ತು?
ಹೇಳಪ್ಪ, ನೀ ಹೇಳು ಹೇಳು ಹೇಳು.
ಏನ್ ಅರ್ಥ ಆಯ್ತು? ನಾನು ಹೇಳ್ತೀನಿ ಕೇಳು. 10 ML ಇವ್ರು ಪ್ಲಾನ್ ಮಾಡ್ಕೊಂಡ್ರೆ ಟೆಂಡರ್ ಕರೆದಾರ. ಅವನಿಗೆ ಮೇಂಟೆನೆನ್ಸ್
ಮತ್ತೆ ಹೆಂಗ್
ಒಂದ್ ಸೆಕೆಂಡ್ ತಡ್ರಿ. ಅಲ್ಲ, ನೀವು ಮಾತಾಡಿ, ನೀವು ಮಾತಾಡ್ರಿ, ನಾನು ಕೇಳ್ತೀನಿ. ಇಲ್ಲ ಅಂದ್ರೆ ನಾನು ಮಾತಾಡ್ತೀನಿ, ನೀವು ಕೇಳಿ.
ನಾನು ಮಾತಾಡ್ತೀನಿ ಕೇಳು.
ಈಗ ಹ್ಯಾಂಡ್ ಓವರ್ ಮಾಡ್ಕೊಂತೀವಿ, ಓದಿದಾಗ ಅವಾಗ ನಾವು ಬರ್ತೀವಿ, ಆಯ್ತಾ? ಓದಿ ಮೇಲೆ ಹ್ಯಾಂಡ್ ಓವರ್ ಮಾಡ್ಕೊಂತೀವಿ ಅಂದ್ಮೇಲೆ ಈಗ ಲೇಬರ್ ಮೇಂಟೆನೆನ್ಸ್ ಏನಾದ್ರು ಕರೆಯೋದು ತಪ್ಪ ಈಗ? ನೀನು ಎಷ್ಟೊತ್ತು ಮಾತಾಡ್ತೀನಿ, ಒಂದೇ ಮಾತು ಎಷ್ಟೊತ್ತು ಮಾತಾಡ್ತಾರೆ?
ನಿನಗೆ ನಾಲೆಜ್ ಇಲ್ಲ, ಅದಕ್ಕೆ ಮಾತಾಡ್ತೀಯ.
ನೀವು ಲೇಬರ್
ಅಲ್ಲ, ಹೇಳು ಕೇಳು, ಮತ್ತೆ ಸುಮ್ಮನೆ.
ಮೂರ್ಖ. ಆಯ್ತಾ? ಈಗ ಇವ್ರು ಅತ್ತೆ ಮನೆಯಲ್ಲಿ ಕೂಡ ಕರ್ತಾರಲ್ಲ ಲೇಬರ್ದು, ಅವ್ರು ಮೇಂಟೆನೆನ್ಸ್ 5 ವರ್ಷ ಇಡ್ಬೇಕಾಯ್ತು. ಇವ್ರು ಕರೆಯಕ್ ಮುಂಚೆ ಪ್ಲಾನ್ ಮಾಡಿ ಅದನ್ನು ಕರೆದಿದ್ದಾರೆ. ಕರೆದ ಮೇಲೆ ಪೇಮೆಂಟ್ ಯಾಕೆ ಕೊಡ್ಬೇಕು? ಅವ್ನು ಓಡೋಗೋನಂತೆ, ಅವ್ನು ಕಂಪ್ನಿ ಓಡೋಗೋಂತ ಲೆಕ್ಕ ಇವಾಗ. ಅವ್ನು ಬಂದು ಮಾಡಲಿಲ್ಲ. ಅವ್ನು ಓಡೋಗೋ ಕಂಪ್ನಿಗೆ ಅದೇ ಉದ್ದೇಶ ಕೊಡ್ಲಿಲ್ಲ. ನಾನೇ ರೆಕಮೆಂಡ್ ಮಾಡಿ ಕೊಡೋದು, ಪ್ರೀತಿ ಮಾಡೋದು ಕೊಡ್ಲಿಲ್ಲ.
ಅದಕ್ಕಿಂತ
ಅದು ರೈಲ್ ಮಾಡಿದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ರು. ಇವ್ರು ಯಾಕೆ ಕೊಟ್ರು?
ಇವಾಗ ಅದಕ್ಕೆ ಕಮಿಟಿ
ಮಾಡಕ್ಕೆ ನಾವು ಟೆಂಡರ್ ಕಾಲ್ ಮಾಡಿ ಟೆಂಡರ್ ಗೌರ್ಮೆಂಟ್ ಅಪ್ರೂವ್ ಆಗಿ ಟೆಂಡರ್ ವರ್ಕ್ ಮಾಡಿ ಕೊಟ್ಟಿದ್ದೀವಿ.
Correct sir. Okay,
machineries install ಮಾಡಿದ್ದಾರೆ. ಅದು ಲಾಸ್ಟ್ ವೀಕ್ ಇಂದ ಕೆಲಸ ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಗಿದೆ ಸರ್.
ಹಾಂ ಸರ್.
ಒಳ್ಳೆ ಸರ್. ಆಯ್ತು ಸರ್, ಸ್ವಲ್ಪ ಕೆಳಗಡೆ ಫೋಟೋಸ್ ತೆಗಿದೆ ಸರ್ ಈಗ. ಹಾ ಸರ್, ಇದು ನಮ್ಮ ವಾರ್ಡಲ್ಲಿ ರಾಜ ಕಾಲುವೆ ಕ್ಲೀನ್ ಮಾಡಿ ಅಂತ ಒಂದು ವರ್ಷದಿಂದ ಕೇಳ್ತಾ ಇದ್ದೀನಿ ಸರ್. ನಾನು ಒಂದು ವರ್ಷದಿಂದ ಎವ್ರಿ ಜಿಗೆ ಕೇಳ್ತಾ ಇದ್ದೀನಿ ಸರ್, ರಾಜ ಕಾಲುವೆ ಕ್ಲೀನ್ ಮಾಡಿ ಅಂತ. ಇಲ್ಲಿ ನೋಡಿ ಸರ್, ವಾರ್ಡಲ್ಲಿ ಫೋಟೋಸ್ ಇದು. ಇನ್ನು ಅದನ್ನ ಮುಂದೆ ಮಾಡಿ ಸರ್, ಮಕ್ಕಳ ಮನೆಯಿಂದ ತೆಗೆದು ಹೊರಗೆ ಹಾಕ್ತಾ ಇದ್ದೀವಿ ಸರ್. ಇನ್ನ ನೆಕ್ಸ್ಟ್ ಅಲ್ಲಿ ನೋಡಿ ಸರ್, ಇನ್ನ ನೆಕ್ಸ್ಟ್ ಫೋಟೋ ಅಲ್ಲಿ ನೋಡಿ. ಮನೆ ಒಳಗಡೆ ಮಲಗ ಕೂಡ ಪ್ಲೇಸ್ ಇಲ್ಲ ಸರ್, ಕುಂದ್ರಾಕೆ ನಿಂದ್ರ ಕೂಡ ಪ್ಲೇಸ್ ಇಲ್ಲ ಸರ್ ಮನೆಗಳಲ್ಲಿ. ಇಡೀ ವಾರ್ಡ್ ಅಲ್ಲಿ ಆತರ ಇದೆ. ರಾಜ ಕಾಲುವೆ ಕ್ಲೀನ್ ಮಾಡಿಸಿ ಅಂತ ಎವ್ರಿ ಜಿ ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಈಗ ಒಂದು ಟೆಂಡರ್ ಕರ್ತೀರಾ, 3 ಲಕ್ಷ ಚಿಲ್ಲರೆ ಕರ್ತೀರಾ. ನಮ್ಮ ಟೋಟಲ್ ಅದರಲ್ಲಿ 20% ಕೂಡ ಕ್ಲೀನ್ ಆಗಂಗಿಲ್ಲ ಸರ್. ಅದು ಈಗ ಏನೋ ಹೇಳ್ತೀರಿ ಸರ್, ಕ್ಲೀನ್ ಮಾಡ್ತೀವಿ ದುಡ್ಡು ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ.
ಶ್ರೀನಾಥ್ ಹೇಳಪ್ಪ
ಇನ್ನೊಂದು ಟೆಂಡರ್ ಆಗಿದೆ ಸರ್, ಅದನ್ನು ಆಲ್ರೆಡಿ ಕಂಪ್ಲೀಟ್ ಆಗಿ ಟೆಂಡರ್ ಆಗಿದೆ. ಈಗಂತೂ ಇರೋ ಪ್ರೆಸೆಂಟ್ ಕಾಲುವೆ ಕ್ಲೀನ್ ಆಗ್ಲಿಕ್ಕೆ ನನಗೆ ಒಂದು ಡೇಟ್ ಕೊಟ್ಬಿಡಿ ಸರ್, ಅಷ್ಟೊಳಗೆ ಮಾಡ್ತೀರಿ ಅಂತ ನನಗೇನು ಪ್ರಾಬ್ಲಮ್ ಇಲ್ಲ ಸರ್.
ಸರ್, ನಾನು ಇಂಜಿನಿಯರ್ ಕೊಡ್ತಾರೆ ಸರ್, ನಾನು ಕೊಡಲ್ಲ.
ಸಿಂಪಲ್ ಆಗಿ ಮಾತಾಡಿ ಮಾತಾಡಿ ಮಾತಾಡಿ
ಶ್ರೀನಾಥ್ ಹೇಳಪ್ಪ, ಯಾವಾಗ ಕ್ಲೀನ್ ಮಾಡಿ ಹೇಳು. ಏ ಗೋವರ್ಧನ್, ಏ ಮೈಕ್ ಕೊಡಪ್ಪ ಶ್ರೀನಾಥ್.
ನಾವೇನಂತ ಕೇಳಿದ್ರೆ ನಮ್ಮ ಹತ್ರ ಕಾರ್ಪೊರೇಷನ್ ಅಲ್ಲಿ ಮಿಷನರಿ ಇದಾವೆ, ಮಾಡ್ತೀವಿ ಅಂತ ಹೇಳ್ತಾರೆ.
ಸರ್, ಈಗ ನಮ್ಮ ಮಿಷನರಿ ಎಲ್ಲೆಲ್ಲಿ ಅಲ್ಲ ಸರ್.
ಅಲ್ಲ ಸರ್, ಇದಾವೆ ಸರ್ ಮಿಷನರಿ 200 ಮಿಷನರಿ ಮೂರೇ ಇದಾವೆ. ಅವೇ 200 ಮಿಷನರಿ ಇಟ್ಕೊಂಡು ಮಾಡ್ಬೋದು.
ಸರ್. ನಮ್ಮ ವಾರ್ಡಲ್ಲಿ ಮಿಷನರಿ ಓಡೋದಿಲ್ಲ, ಬಟ್ ಒಂದು ರಾಜ ಕಾಲುವೆಯಲ್ಲಿ ಮನೆ ಇಲ್ಲ ಸರ್.
ಹಿಟಾಚಿ 200 ಮಿಷನ್ಗಳೇ ಇದಾವೆ, ಅವ್ನ.
UGD pipe, ಚಿಕ್ಕ ಪೈಪ್ ತರ್ಸಕ್ ಆಗ್ತಾ ಇಲ್ಲ. ಏನಾದ್ರೂ ಕೇಳಿದ್ರೆ ಟೆಂಡರ್ ಕರಿತೀವಿ ಅಂತೀರಿ.
ಇಲ್ಲ ಇಲ್ಲ, ಅವ್ರಿಗೆ ಬೇರೆ ಪೇಮೆಂಟ್ ಕೊಡ್ಬೇಕು, ನಮ್ಗೆ ಕೊಡೋ ಪೇಮೆಂಟ್ ಇಲ್ಲ.
ಜನ ನಮ್ಮನ್ ಬೈತಾರೆ. ಅಲ್ಲ, ಜನ ನಮ್ಮನ್ ಬೈತಿದ್ದಾರೆ ಸರ್. ಅಲ್ಲಿ ಮಳೆಗಾಲ ಬರ್ತಿದೆ, ಅಟ್ಲೀಸ್ಟ್ ಫಸ್ಟ್ ನೀವು ಕ್ಲೀನು ಮಾಡ್ಸಲ್ಲ ಮಳೆಗಾಲ ಬರೋ ಅಷ್ಟಕ್ಕೆ. ಹೆಂಗ್ ಸರ್ ಇದು? UGD cap ಪ್ರತಿ ಮೀಟಿಂಗ್ ಅಲ್ಲಿ ನಾನು UGD cap labours ಕೇಳ್ತೀನಿ. ನೆಕ್ಸ್ಟ್ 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 ಆಯ್ತು. ಒನ್ ಇಯರ್ ಇಂದ ಇದೇ ಕೇಳ್ತಾ ಇದೀನಿ ಸರ್. ವಾರ್ಡಲ್ಲಿ ಇಬ್ರು ಇದ್ದಾರೆ, ಇಬ್ರು ಮೂವರು ಕಸ ಬಳಿಯಕ್ಕೆ. ಎಷ್ಟು ದೊಡ್ಡ ವಾರ್ಡ್ ನಿಮ್ಗೆ ಗೊತ್ತಲ್ಲ. ಶಾಂತಿನಗರಲ್ಲಿ ಡೈಲಿ ಫೋನ್ ನಮಗೆ UGD Pipe ತರಿಸ್ರಿ ಅಂದ್ರೆ ತರಿಸ್ತಾ ಇಲ್ಲ ನೀವು. ಬರ್ರಿ ಅಂದ್ರೆ ಬರಲ್ಲ.
ಆಗ ಮನೋಹರ್ ಕೈಯಲ್ಲಿ ಹಾಕ್ಸ್ತೀನಿ.
ಓಪಡಿ ಅವ್ರು ನೋಡಿದ್ರೆ ಅಲ್ಲ, ಓಪಡಿ ಅವರು ಎಲ್ಲ ಹೊರಗೆ ಬಿಟ್ಟಿದಾರಣ್ಣ ಇವಾಗ. ಅವ್ರ ಡ್ರೈನ್ ಎಲ್ಲ ನಮ್ಗೆ ಏರ್ಪೋರ್ಟ್ ರೋಡ್ ಫುಲ್ ಆಗಿದೆ.
ಆಯ್ತು, ಅಲ್ಲ, ಮನೋಹರ್ ಕಳಿಸಿ ಅದೆಷ್ಟು ಪೈಪ್ ಹೋಗ್ತಾವ ನೋಡ್ಕೊಂಡು ಅದು ಮಾಡಿಸಿ.
ಇಲ್ಲ, ಏರ್ಪೋರ್ಟ್ ರೋಡ್ ಫುಲ್ ಆಗಿದೆ ಡ್ರೈನ್ ಇವಾಗ, ಮೇನ್ ರೋಡ್ ಬಳ್ಳಾರಿಗೆ.
ನಮ್ಮಣ್ಣ ನಿಮ್ಮಲ್ಲಿ ಇಬ್ಬರು
ಪ್ರತಿ ಮೀಟಿಂಗ್ ನೋಡ್ತೀನಿ ಮೇಡಮ್ ಅಂತೀರಿ, ಲೇಬರ್ ಕೊಡಲ್ಲ ಸರ್. ಏನ್ ಸರ್ ಇದು?
ಲೇಬರ್ ಇಟ್ಟಿರಲ್ಲ, ಟೆಂಡರ್ ಇಟ್ಟಿಲ್ವ?
ಇಲ್ಲ ಇಲ್ಲ.
ಅದಲ್ಲ, ಇಲ್ಲ, ನೂರಾರು ಜನ
ಇಲ್ಲ, ಅಟ್ಲೀಸ್ಟ್ ಅಡ್ಜಸ್ಟ್ ಮಾಡ್ರಿ, ಇಲ್ಲ ಮಾಸ್ ವರ್ಕ್ ತಗೊಳ್ರಿ ಅಂದ್ರೆ ಇಡಲ್ಲ. ಎಷ್ಟು ದೊಡ್ಡ.
ಅಡ್ಜಸ್ಟ್ ಮಾಡಿ.
ಈಗ
17 ಲ್ಯಾಕ್ಸ್ ಇನ್ನೊಂದು ಆಗುತ್ತೆ ಸರ್.
ಸರ್, 100% ಆಗುತ್ತೆ. ಹಾ, ಯಾವ ಡೇಟ್ ಕೊಡಿಸಿ ನಿಮಗೆ ಎಷ್ಟೆಲ್ಲ ಆಗುತ್ತೆ ಅಂತ?
ಅದಾಗುತ್ತೆ ಸರ್. ಡಿಸಾಸ್ಟರ್ 2 months sir.
2 months ಅಂದ್ರೆ ಮಳೆಗಾಲ ಮುಗಿಲ್ಲ sir.
Sir, ಮ್ಯಾನೇಜಲ್ಲಿ
ಏ ಶ್ರೀನಾಥ್, ವರ್ಕ್ ಆರ್ಡರ್ ಕೊಟ್ಟಿದ್ದೆ, ಅವ್ನಿಗೆ ಅಡ್ವಾನ್ಸ್ ಕೆಲಸ ಮಾಡಿಸಿ. ವರ್ಕ್ ಆರ್ಡರ್ ಕೊಟ್ಮೇಲೆ ಆಯ್ತು, 2 ಮಂತ್ ಗಿಮಂತ್ ಹೇಳ್ಬೇಡ, ಸ್ವಲ್ಪ ಉಪಯೋಗ ಮಾಡಿ.
2 ಮಂತ್ಸ್ ಹೇಳ್ತಾ ಇದ್ದಾರೆ ಸರ್.
ಏ ಬೇಡಪ್ಪ.
ರಾಜಕಾಲುವೆ ಮಾಡಿ 2 ಮಂತ್ಸ್ ಬೇಕಾ ಸರ್?
ಸರ್ ಆಗಲ್ಲ ಸರ್. ನೀವು ಸ್ಲ್ಯಾಬ್ ಹೊಡೆದ್ರೆ ಮತ್ತೆ ಹಾಕ್ಕೊಳ್ಬೇಕಾಗುತ್ತೆ ನೀವು.
ಸರ್, ನಾನು ವರ್ಕ್ ಬಗ್ಗೆ ಹೇಳ್ತಿಲ್ಲ, ಕ್ಲೀನಿಂಗ್ ಬಗ್ಗೆ ಕೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಕ್ಲೀನಿಂಗ್ ಹಾಕೋಕ್ಕೆ ನೀವು ರಾಜಕಾಲುವೆ ಮೇಲೆ ಇರೋ ಸ್ಲ್ಯಾಬ್ ಎಲ್ಲಿ ಟೋಟಲ್ ಸ್ಲ್ಯಾಬ್ ಇರೋಲ್ಲ ಸರ್. ಸ್ಲ್ಯಾಬ್ ಹೊಡೆದೇ ಮಾಡ್ಬೇಕಾಗುತ್ತೆ ನೀವು ಹಂಗೆ.
ಸರ್, ಸ್ಲ್ಯಾಬ್ ಓಪನಿಂಗ್ಸ್ ಇದಾವೆ, ಓಪನಿಂಗ್ ಇದೆ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ ನಾನು.
ಸ್ಲ್ಯಾಬ್ಸ್ ಓಪನಿಂಗ್ ಇರೋದ್ರಲ್ಲಿ ಒಳಗಡೆ ಅದನ್ನ ನಾವು ಒಂದು 30 days sir, 30 days.
30 days ಒಳಗಡೆ ಮುಗಿತದೆ sir totally. Sir, please point note ಮಾಡ್ಕೊಳ್ಳಿ ಸರ್. 30 ಡೇಸ್ ಒಳಗಡೆ ಥರ್ಡ್ ವಾರ್ಡ್ ಇಂದು ರಾಜ ಕಾಲುವೆ 300
ಮಾಡ್ಕೊಡ್ತೀವಿ. 30 ಡೇಸ್ ಆಗುತ್ತೆ.
30 days Next subject ಹೋಗಿ ಸರ್, 572 ಆಯ್ತು.
metres.
ಸರ್, ವಿಷಯ ಸರ್,
ಏ
572 ಇದ್ರೆ ಇದ್ರೆ ಇದ್ರೆ.
ಮಾತಾಡ್ತಿಲ್ಲ, ಏನ್ ಮಾತಾಡ್ತಿಲ್ಲ, ಕೇಳ್ತಲ್ಲ.
ಏ ಸರ್, ಮುಂದಕ್ಕೆ ಹೋಗ್ರಿ.
ಈಗ ಆಲ್ರೆಡಿ
ಏ, ಏನ್ ಸಬ್ಜೆಕ್ಟ್ ಆಯ್ತು?
ಬರ್ಕೊಳ್ಳಿ ಸರ್,
572 ಹೋದ ಸರ್, ಆಯ್ತು. ಒಂದು
ವೇಟ್ ಮಾಡಿ ಸರ್,
ಸರ್, ಈಗ ಆಲ್ರೆಡಿ
ಏ ಏ
ವೇಟ್ ಮಾಡಿ ಸರ್. ಇಲ್ಲಿ ಬರ್ಸಲ್ಲ, ಇನ್ನ ಪಾಯಿಂಟ್ ಬರ್ಬೇಕಲ್ಲಿ.
ಮಂಜುನಾಥ್ ಸರ್, 572 ಮಾಡಿ. ಏನಿಲ್ಲ, 30 ದಿವಸ ಹೇಳೋದು ಆಯ್ತು.
ಸರ್, ಅದನ್ನ
572 ಹೋಗ್ರಿ ಸರ್ ಮುಂದಕ್ಕೆ. ಅದನ್ನ ಇದನ್ನ ಏನಿಲ್ಲ, ಜಸ್ಟ್ ಗೋ.
ಪೂರ್ತಿ ಮಾಡಿ ನೆಕ್ಸ್ಟ್ ಅದನ್ನ ಫಾಲೋ ಮಾಡೋದು.
ಏನಿದೆ ಬೆಳಗ್ಗೆ?
ಬರೀರಿ ಸರ್, ಅವರೊಂದು ಪಾಯಿಂಟ್ಸ್ ಬರೆಯಂಗಿಲ್ಲ.
ನಾನು ಇಲ್ಲ, ನಾನು
ಅದು ನಾಳೆ ಪ್ರೊಸೀಡಿಂಗ್ಸ್ ಇರಂಗಿಲ್ಲ ಅದೊಂದು ಪಾಯಿಂಟ್ಸ್.
ವಿಷಯ
ಏ ಏ, ಸರ್, ಮುಂದಕ್ಕೆ ಹೋಗ್ರಿ ಸರ್.
ನಾವು ಬರೀ ಸುಮ್ಮನೆ ಕುಂದ್ರ ಕೈ ಬಂದಿರಲ್ಲ
ಸರ್, 572,
ಆ 30 ದಿವಸ ಬರ್ತಾರೆ.
ಸರ್. ವೇಟ್ ಮಾಡಿ
ಏ, ವೇಟ್ ಮಾಡಿ, ಮುಂದಕ್ಕೆ ಹೋಗ್ರಿ ಸರ್.
ಸರ್, ವೇಟ್ ಮಾಡಿ,
ಏ ಸರ್, ಮುಂದಕ್ಕೆ ಹೋಗ್ರಿ. ಏ,
ವೇಟ್ ಮಾಡಿ ಸರ್.
572.
ಸರ್, ಸರ್, ವೇಟ್ ಮಾಡಿ ಸರ್.
ಮುಂದಕ್ಕೆ ಹೋಗ್ರಿ. ಏ,
ಕಮಿಷನರ್ ಸರ್ ಹತ್ರ ಮಾತಾಡಿ. 14 ವಾರ್ಡ್ ಅವರು ಬಂದಿಲ್ಲ ಸರ್.
ಅದ ಆಮೇಲೆ ಮೀಟಿಂಗ್ ಏನ್ ಡಿಸ್ಕಷನ್ ಐತೆ ಮಾಡ್ಕೊಂಡು.
ಇಲ್ಲಿ ಕೇಳಿದಮ್ಮ.
ಈಗ
100% ಸ್ಪೋರ್ಟ್ಸ್ ಮಾಡೋಣ ಅಂದ್ರೆ ನಮ್ಮ ಬಾಡಿ ಮೇಲೆ, ಎಂಟೈರ್ ಬಾಡಿ ಮೇಲೆ ಬರುತ್ತೆ. ಅದನ್ನ ನಾವು ತೀರ್ಮಾನ ತಗೋಬೇಕು.
ಅಲ್ಲ ಸರ್, ನಾನು ಅದನ್ನೇ ಹೇಳ್ತಿರೋದು. ಈಗ ಅವತ್ತಿನ ದಿನ ಬಾಡಿ ಇಲ್ಲಿ ರಾಂಗ್ ಮಾಡಿಲ್ಲ sir. Elected persons MLA ಆಗಲಿ, MP ಆಗಲಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಲಿ ರಾಂಗ್ ಮಾಡಿಲ್ಲ. ಅವತ್ತಿನ ದಿನ ರೋಡ್ ಹಾಕಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ನಮ್ಮ JE, AW, executive engineer ಇವರು ನಿರ್ಲಕ್ಷ್ಯದಿಂದ ಇದಾಗಿದೆ. ಹೌದಾ ಅಲ್ಲ ಸರ್?
ಯಾವಾಗ? 2007ದ?
ಸರ್, ಅದು ಇಂಜಿನಿಯರ್ ಪ್ರಾಬ್ಲಮ್ ಸರ್.
ಯಾವಾಗ ಕಲಿದಾರ? ಯಾವತ್ತಿನ ಯಾವ ಇಯರ್?
2002ರಲ್ಲಿ ನೋಡಿ, ಕಣ್ತಪ್ಪಿಂದ ಆಗ್ತಾ ಇರ್ತವೆ ಕೆಲವು ಸಂದರ್ಭದಲ್ಲಿ.
ಸರ್
ಅಲ್ಲ, ನಾವು ನೀವು ಒಬ್ಬ ಜನಪ್ರತಿನಿಧಿಗಳಿದ್ದಾಗ ನಮ್ಮನೆ ಮುಂದೆ ರೋಡ್ ಇದ್ದಾಗ ಇಲ್ಲಿ ಹಾಕಿ ಹೋಗ್ರಪ್ಪ ಅಂತ ನಾವೇ ಫೋರ್ಸ್ ಮಾಡಿದ್ವಿ ಕೆಲವು ಸಂದರ್ಭ. ನಾವು ಅವತ್ತೇ ಕರೆಕ್ಟಾಗಿ ಇಲ್ಲ ರೂಲ್ ಪ್ರಕಾರ ಮಾಡ್ಕೊಂಡಿದ್ರೆ ಈ ಸ್ಥಿತಿ ಬರ್ತಾ ಇದ್ದಿಲ್ಲ.
ಸರ್, ಇದನ್ನ ನಾನು ಯಾಕೆ ಪ್ರಸ್ತಾವನೆ ಮಾಡ್ತಿದ್ದೀನಿ ಅಂದ್ರೆ ಇಂಥವು ಭಾರಿ ಇದಾವ ಸರ್, ಭಾರಿ ಇದಾವ ಸರ್.
ಅಲ್ಲ, ನಾವು ಅದನ್ನೆಲ್ಲ ರೆಕ್ಟಿಫೈ ಮಾಡಲಿಕ್ಕೆ
ಅಧಿಕಾರಿಗಳು ಮಾಡುವ ತಪ್ಪುಗಳಿಗೆಲ್ಲ ನಮ್ಮ ಜನರವರು ಕೊಟ್ಟರೆ ಹೆಂಗ ಸರ್?
ಅಲ್ಲ, ಮಾಡಿದಂಥ ತಪ್ಪುಗಳನ್ನ ಮತ್ತೊಮ್ಮೆ ಮಾಡಬಾರ್ದು, ಮತ್ತೆ ಅಂತ ಮರುಕಳಿಸಬಾರ್ದು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ.
ದುಡ್ಡು ಕೊಟ್ರೆ ಕೊಟ್ಬಿಡ್ತಿದ್ರು ಸರ್.
ಅದು ಕೊಡಲೇಬೇಕು ಆಮೇಲೆ ಅಲ್ಲ, ಬಿಲ್ ಕಟ್ಟಬೇಕಲ್ಲ.
ಅಲ್ಲ, ಡೆಪಾಸಿಟ್ ಒಂದೇ ಅಲ್ಲ, ಮಾಮೂಲು ಅಮೌಂಟ್ ಕೊಟ್ರೆ ಕೊಡ್ತಿದ್ರು
ಸರ್. CMC ಇಂದ ಒಂದು ಟ್ಯಾಕ್ಸ್ ಬಿಲ್ ತೊಗೊಂಡ್ಬಿಟ್ಟು ಸಪ್ಲೈ ಕೊಡ್ತಾ ಇದ್ದೀವಿ ಸರ್. ಈಗ ಲೇಟೆಸ್ಟ್ ಆಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಸರ್, ವಿತೌಟ್ OC ಕೊಡಂಗಿಲ್ಲ ಅಂತ.
ಅಲ್ಲ, ಅದು ನಿನ್ನೆ ಮೊನ್ನೆ ಬಂದಿದೆ, ಇನ್ನ ಅದು ಮೊನ್ನೆ ಮಾಡಿದ್ದಾರೆ ಆಲ್ರೆಡಿ.
ಇಲ್ಲ ಸರ್, ಇಲ್ಲ ಸರ್, 3-4 ಮಂತ್ಸ್ ಆಯ್ತು ಸರ್ ಆಗಲೇ.
ಹಾ, ಇಲ್ಲ, ನಿನ್ನೆ ECM ಅವರು ಹೇಳ್ತಾ ಇದ್ದಾರೆ.
3 months ಸರ್, 3 ಮಂತ್ಸ್ ಆಯ್ತು ಸರ್ ಆಗಲೇ ಬಂದದ್ದು.
ಹಾ.
ಈಗ ನಮ್ಮಲ್ಲಿ 304 ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಸರ್. ಈಗ ಆಲ್ರೆಡಿ ರಿಜಿಸ್ಟರ್ ಆಗಿದೆ ಸರ್. ಈ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ನಾವೇನು ಕೊಟ್ಟಿಲ್ಲ ಸರ್. ಅದು ಸರ್ಕಾರದಲ್ಲಿ ನಡೀತಾ ಇದೆ ಸರ್. ಅಲ್ಲಿಂದ ಆರ್ಡರ್ ಬಂದಮೇಲೆ ನಾವು ಈ ವಿಷಯ ತಾವು ಹೇಳಿದ್ದು ಕೇಳ್ತೀವಿ.
ಸರ್.
Belagavi ಯಿಂದ Bengaluru ಇಗೆ ಹೋಗ್ಬೇಕು. ಒಂದು ನಮಗೆ ಮಾಡಿದ್ರೆ ಬೀದರಿಂದ ಬಳ್ಳಾರಿ, ಚಿತ್ರದುರ್ಗವರೆಗೆ ಇಲ್ಲಿ ಬರ್ಬೋದು, Hubli ಧಾರವಾಡದಿಂದ ಕೂಡ ಇಲ್ಲಿ ಬರ್ಬೋದು ಅಂದ್ಬಿಟ್ಟು ಅವ್ರು ಹೇಳಿದ್ರು. ಹೇಳಿದಾಗ ಜೆ ಪಿ ನಡ್ಡಾ ಇಲ್ಲ, ಒಂದು ನೋಬಲ್ ಕ್ಲಾಸ್ ಇದೆ, ನಾನು ಮಾಡ್ಕೊಡ್ತೀನಿ ಹಸಿರು ಅಂತ ಹೇಳಿದ್ರು. ನಿಮ್ಮ ಪಾರ್ಟಿ ಅಧ್ಯಕ್ಷರು, ಆದ್ರೆ ನಾನು ಪರ್ಸನಲ್ ಹೋಗಿ ಭೇಟಿಯಾಗಿ ಹೇಳಿದೆ, ಮಾಡ್ತೀನಿ ಅಂದರು. ಆಮೇಲೆ ಇನ್ನೊಂದು ಕಲೀಲ್ ಅವರು ಕೂಡ ಹೇಳಕ್ ಬೇಕಾಗಿದೆ, ಒಂದು ಇಬ್ರು MLC ಕೂಡ. ಒಂದು ಹಿಮಾನ ಅಂದ್ಬಿಟ್ಟು ಒಂದು ಟ್ರಸ್ಟ್, ಒಂದು ಅಬ್ರಾಡ್ ಟ್ರಸ್ಟ್, ಅವರು ಬ್ರೆಸ್ಟ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅದೆಲ್ಲ ಮಾಡ್ತಾರೆ. ಇಲ್ಲಿ ನಾವು ಅದು ಇನಿಷಿಯೇಟ್ ಮಾಡಿದ್ದೀವಿ. ಒಂದ್ಸಲ ಇನಾಗ್ರೇಷನ್ ಪ್ರೋಗ್ರಾಮ್ ಮಾಡ್ತೀವಿ. ಇಲ್ಲಿ DHO ಅವರೆಲ್ಲ ಮಾತಾಡಿಸಿ ನಮ್ಮ ಆಶಾ ವರ್ಕರ್ಸ್ಗೆ ಅವ್ರು ಟ್ರೈನ್ ಮಾಡ್ತಾರೆ. 18 ವರ್ಷಕ್ಕಿಂತ ಮೋರ್ ದೆನ್ 18 ಇಯರ್ಸ್ ಯಾರು ಹುಡುಗಿಯರಿದ್ದಾರೆ, ಅಲ್ಲಿಂದ ತಗೊಂಡು 60-70 ಇಯರ್ಸ್ ವರೆಗೆ ಕೂಡ ಮಹಿಳೆಯರಿಗೆ ಅವರು ಹೋಗಿ ಸ್ಕ್ರೀನಿಂಗ್ ಮಾಡ್ತಾರೆ. ಸ್ಕ್ರೀನಿಂಗ್ ಮಾಡಿಬಿಟ್ಟು ಯಾರಿಗಾನ ಸಿಂಪ್ಟಮ್ಸ್ ಆಫ್ ಬ್ರೆಸ್ಟ್ ಕ್ಯಾನ್ಸರ್ ಇದ್ರೆ ಫಸ್ಟ್ ನಮ್ಮ ವಿಮ್ಸ್ ಅಲ್ಲಿ ತೋರಿಸೋದು. ಅಲ್ಲಿ ಟ್ರೀಟ್ಮೆಂಟ್ ಆಗೋ ಲೆಕ್ಕದಲ್ಲಿದ್ರೆ ಅಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. ಇಲ್ಲಾಂದ್ರೆ ನಾನು ಇದಕ್ಕೆ ಕಿದ್ವಾಯಿ ಹಾಸ್ಪಿಟಲ್ Bengaluru ಇಗೆ ಮಾತಾಡಿದ್ದೀವಿ, ಇದು ನಾವು ಕನೆಕ್ಟ್ ಮಾಡ್ಕೊಂಡಿವಿ, ಒಂದು ಹೈದರಾಬಾದ್ ಕ್ಯಾನ್ಸರ್ ಹಾಸ್ಪಿಟಲ್ ಮಾಡ್ಕೊಂಡಿದ್ದೀವಿ. ಇಲ್ಲಿಂದ ಪೇಷಂಟ್ಸ್ಗೆ ಅಲ್ಲಿ ಕಳ್ಸೋದು ಎರಡು ಕಡೆ ಕೂಡ. ಸೊ ಈ ಟ್ರೈನಿಂಗ್ ನಾವು 500 ಆಶಾ ವರ್ಕರ್ಸ್ ಮಾಡ್ತಾ ಇದ್ದೀವಿ. ಕೆಲವು ಪೌರ ಕಾರ್ಮಿಕರಿಗೆ ಕೂಡ ನಾವು ಟ್ರೈನಿಂಗ್ ಮಾಡ್ಬೇಕಂತಿದ್ದೀವಿ. ಬಳ್ಳಾರಿ ಸಿಟಿ, ರೂರಲ್, ಸಿರುಗುಪ್ಪ ಸೇರಿಸಿ ಒಂದು 3 ಮಂತ್ಸ್ 4 ಮಂತ್ಸ್ ಅಲ್ಲಿ 1 ಲಕ್ಷ ಮಹಿಳೆಯರಿಗೆ ಸ್ಕ್ರೀನಿಂಗ್ ಮಾಡ್ಬೇಕಂದ್ಬಿಟ್ಟು ಒಂದು ಟಾರ್ಗೆಟ್ ಮಾಡ್ಕೊಂಡಿದ್ದೀವಿ. ಅದು ಈ ಸಕ್ಸಸ್ಫುಲ್ ಆದ್ರೆ ಬೇರೆ ಡಿಸ್ಟ್ರಿಕ್ಟ್ ಎಲ್ಲ ಮಾಡ್ತೀವಿ. ಆ ಒಂದು ಇನಾಗ್ರಲ್ ಕಾರ್ಯಕ್ರಮ ಮಾಡ್ಬೇಕು, ಯಾಕಂದ್ರೆ ಅವ್ರು ಹೊರಗಡೆಯಿಂದ ಅಬ್ರಾಡಿಂದ ಬರಬೇಕು. ಒಂದು ಡೇಟ್ ತಗೊಂಡು ಇನಾಗ್ರೇಷನ್ ಮಾಡ್ತೀವಿ. ಆ ಟೈಮ್ ಎಲ್ಲ ಕಾರ್ಪೊರೇಟರ್ಸು ಬರ್ತೀವಿ, ತಾವು ಎಲ್ಲ ಬಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಹಿಮಾನ ಟ್ರಸ್ಟ್ ಬಂದ್ಬಿಟ್ಟು ಆಲ್ರೆಡಿ DHO ಅವರೆಲ್ಲ ಕುತ್ಕೊಂಡು ಮತ್ತೆ ನಮ್ಮ ವಿಮ್ಸ್ ಅವರೆಲ್ಲ ಕುತ್ಕೊಂಡು ಡಿಸ್ಕಷನ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಅದೊಂದು ಇದು ಇದೆ. ಆಮೇಲೆ ಎಲ್ಲರಿಗೂ ನಾವು ಇವ್ರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ಕಾರ್ಪೊರೇಟರ್ಸ್ಗೆ CSR ಇಂದ, apart from corporation fund, CSR funds ಇಂದ ನಾವು ಏನೇನು ಮಾಡ್ಬೋದು, ಒಂದು ಸಪ್ರೇಟ್ ಆಗಿ ಒಂದು ಇಬ್ರು ಮೂರು ಜನ ರೂಲಿಂಗ್ ಪಕ್ಷದಿಂದ, ಒಬ್ರು ಇಬ್ರು ಅಪೋಸಿಷನ್ ಇಂದ ಕುತ್ಕೊಂಡು ಒಂದು ಪ್ಲಾನ್ ಮಾಡಿ, ಈ ನಾವು out of corporation funds CSR funds ಇವೆಲ್ಲ ಆಕ್ಟಿವಿಟೀಸ್ ಮಾಡ್ಬೋದು ಅಂದ್ಬಿಟ್ಟು ಒಂದು ಏನಾದರೂ ಒಂದು ವಿಷನ್ ರೆಡಿ ಮಾಡಿ ನಮಗೆ ಕೊಟ್ಟರೆ, ನಾವು CSR funds ಎಲ್ಲ ಎಲ್ಲೆಲ್ಲಿ ನಾವು ಅಪ್ರೋಚ್ ಮಾಡ್ಬೇಕು, ಅಪ್ರೋಚ್ ಮಾಡ್ಕೊಂಡು ಅದನ್ನು ತೊಗೊಂಬಂದೆಲ್ಲ ಇದು ನಾವು ಮಾಡ್ಬೋದು, ಕೆಲಸಗಳು ಮಾಡ್ಬೋದು.
17 ಲ್ಯಾಕ್ಸ್ ಇರೋದು ಆಗುತ್ತೆ ಸರ್.
ಸರ್, 100% ಆಗುತ್ತೆ. ಹಾ, ಯಾವ ಡೇಟ್ ಪರ್ಸನ್ ಎಷ್ಟೆಲ್ಲ ಆಗುತ್ತೆ ಅಂತ 2 months ಅಂದ್ರೆ ಮಳೆಗಾಲ ಮುಗಿದ sir.
ಅದಾಗುತ್ತೆ ಸರ್. ಡಿಸಾಸ್ಟರ್ 2 months sir. Sir, ಮ್ಯಾನೇಜರ್
ಏ ಶ್ರೀನಾಥ್, ವರ್ಕ್ ಆರ್ಡರ್ ಕೊಟ್ಟಿದ್ದೆ, ಅವ್ನಿಗೆ ಅಡ್ವಾನ್ಸ್ ಕೆಲಸ ಮಾಡ್ತೀನಿ. ವರ್ಕ್ ಆರ್ಡರ್ ಕೊಟ್ಮೇಲೆ ಆಯ್ತು. 2 ಮಂತ್ ಗಿನ್ನ ಕೇಳಬೇಡ, ಸ್ವಲ್ಪ ಉಪಯೋಗ ಮಾಡ್ತೀನಿ.
2 ಮಂತ್ಸ್ ಹೇಳ್ತಾ ಇದ್ದಾರೆ ಸರ್.
ಏ ಬೇಡಪ್ಪ.
ರಾಜಕಾಲುವೆ 2 ಮಂತ್ಸ್ ಬೇಕು
ಸರ್. ಹಂಗಲ್ಲ ಸರ್, ನೀವು ಸ್ಲಾಬ್ ಹೊಡೆದ್ರೆ ಮತ್ತೆ ಹಾಕ್ಕೋಬೇಕಾಗುತ್ತೆ ನೀವು.
ಸರ್. ನಾನು ವರ್ಕ್ ಬಗ್ಗೆ ಹೇಳ್ತಾ ಇಲ್ಲ, ಕ್ಲೀನಿಂಗ್ ಬಗ್ಗೆ ಕೇಳ್ತಾ ಇದ್ದೀನಿ ಅಷ್ಟೇ
ಸರ್, ಕ್ಲೀನಿಂಗ್ ಹಾಕಕ್ಕೆ ನೀವು ರಾಜ ಕಾಲುವೆ ನಿಮ್ಮಲ್ಲಿ ಇರೋ ಸ್ಲಾಬ್ ಎಲ್ಲಿ ಟೋಟಲ್ ಸ್ಲಾಬ್ ಇರೋದು ಸರ್. ಸ್ಲಾಬ್ ಹೊಡೆದೇ ಮಾಡ್ಬೇಕಾಗುತ್ತೆ ನೀವು ಹಂಗೆ.
ಸರ್. ಸ್ಲ್ಯಾಬ್ ಓಪನಿಂಗ್ಸ್ ಇದಾವೆ, ಓಪನಿಂಗ್ ಇದೆ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ ನಾನು.
ಸ್ಲಾಬ್ಸ್ ಓಪನಿಂಗ್ ಇರೋದ್ರಲ್ಲಿ ಒಳಗಡೆ ಅದನ್ನ ನಾವು ಒಂದು 30 days sir, 30 days.
ಹಾ, 30 days ಒಳಗಡೆ ಮುಗಿತದೆ sir totally.
ಹಾಂ ಸರ್, ಹೌದು
Sir please point note ಮಾಡ್ಕೊಳ್ಳಿ ಸರ್. 30 ಡೇಸ್ ಒಳಗಡೆ ಥರ್ಡ್ ವಾರ್ಡ್ ಇಂದು ರಾಜ ಕಾಲುವೆ
ಮಾಡ್ಕೊಡಿ ಸರ್. 30 ಡೇಸ್ ಆಗುತ್ತೆ
30 days Next subject ಹೋಗಿ ಸರ್.
300 metres.
572 ಆಯ್ತು.
ಸರ್, ವಿಷಯ ಸಂಖ್ಯೆ
ಏನು ಅರ್ಥ ಇಲ್ಲ ಮಾತಾಡಕ್ಕೆ?
572 ಇದ್ರೆ ಇದ್ರೆ ಇದ್ರೆ.
ಏನ್ ಮಾತಾಡ್ತಾ ಏನ್ ಮಾತಾಡ್ತಾ ಕೇಳ್ತಾ?
ಏ ಸರ್, ಮುಂದಕ್ಕೆ ಹೋಗ್ರಿ.
ಈಗ ಆಲ್ರೆಡಿ
ಏ, ಸಬ್ಜೆಕ್ಟ್ ಆಯ್ತು.
ಬರ್ಕೊಳ್ಳಿ ಸರ್,
572 ಹೋದ ಸರ್, ಆಯ್ತು ಒಂದು.
ವೇಟ್ ಮಾಡಿ ಸರ್,
ಸರ್, ಈಗ ಆಲ್ರೆಡಿ
ಏ
ವೇಟ್ ಮಾಡಿ ಸರ್. ಈಗ ಬರ್ಸ್ತಾ ಇದ್ದಾರೆ, ಪಾಯಿಂಟ್ ಬರ್ಬೇಕಲ್ಲಿ
ಮನ್ಯಾಗ ಸರ್, 572 ಮಾಡ್ರಿ. ಏನಿಲ್ಲ, 30 ದಿವಸ ಏನಿಲ್ಲ, ಆಯ್ತು.
ಸರ್, ಅದನ್ನ
572 ಹೋಗಿ ಸರ್ ಮುಂದಕ್ಕೆ. ಅದನ್ನ ಇದನ್ನ ಏನಿಲ್ಲ, ಜಸ್ಟ್ ಗೋ.
ಪೂರ್ತಿ ಮಾಡಿ ನೆಕ್ಸ್ಟ್ ಅದನ್ನ ಫಾಲೋ ಮಾಡೋಣ.
ಏನಿದೆ ಬೆಳಗ್ಗೆ?
ಬರೀಲಿ ಸರ್, ಅವರೊಂದು ಪಾಯಿಂಟ್ಸ್ ಬರೆಯಿಲ್ಲ.
ಇಲ್ಲ, ನಾನು
ಅದು ನಾಳೆ ಪ್ರೊಸೀಡಿಂಗ್ಸ್ ಇರಂಗಿಲ್ಲ ಅದೊಂದು ಪಾಯಿಂಟ್ಸ್.
ವಿಷಯ
ಏ ಸರ್, ಮುಂದಕ್ಕೆ ಹೋಗ್ರಿ ಸರ್.
ನಾವು ಬರೀ ಸುಮ್ಮನೆ ಕುಂದ್ರಕ್ಕೆ ಹೆಂಗ್ ಬರ್ತಿರಲ್ಲ
ಸರ್, 572,
ಆ 30 ದಿವಸ ಬರ್ತಾರೆ.
ಸರ್. ವೇಟ್ ಮಾಡಿ
ಏ, ವೇಟ್ ಮಾಡಿ, ಮುಂದಕ್ಕೆ ಹೋಗ್ರಿ ಸರ್.
ಸರ್, ವೇಟ್ ಮಾಡಿ,
ಏ ಸರ್, ಮುಂದಕ್ಕೆ ಹೋಗ್ರಿ. ಏನ್
ವೇಟ್ ಮಾಡಿ ಸರ್, ಸರ್
572.
ಮುಂದಕ್ಕೆ ಹೋಗ್ರಿ.
ಸರ್ ವೇಟ್ ಮಾಡಿ ಸರ್.
ಏ, ಮುಂದಕ್ಕೆ ಹೋಗ್ರಿ ಸರ್.
ಕಮಿಷನರ್ ಸರ್ ಹತ್ರ ಮಾತಾಡಿ. 14 ವಾರ್ಡ್ ಅವರು ಬಂದಿಲ್ಲ ಸರ್.
ಅದು ಆಮೇಲೆ ಮೀಟಿಂಗ್ ಏನ್ ಡಿಸ್ಕಷನ್ ಐತೆ ಮಾಡ್ಕೋಬಹುದು.
ಕೇಳಿ
ಮುಂದಕ್ಕೆ ಹೋಗ್ರಿ. ಫಸ್ಟ್ ಇದಾಗೋಗ್ಲಿ ಮೀಟಿಂಗ್
ಇಲ್ಲ,
ಸರ್, ವಿಷಯ ಸಂಖ್ಯೆ 570.
ಅಜೆಂಡಾ.
14 ವಾರ್ಡ್ ಅಲ್ಲಿ ಪ್ರಾಬ್ಲಮ್ ಆಗಿದೆ, ಅವ್ರು ಬಂದಿಲ್ಲ ಸರ್. ಸರ್ ಅವ್ರ ಪರವಾಗಿ ಅವರ ಹಸ್ಬೆಂಡ್ ಮಾತಾಡ್ತಾ ಇದ್ದಾರೆ, ಅವ್ರ ಹೆಲ್ತ್ ಪ್ರಾಬ್ಲಮ್ ಇದೆ. ಕಮಿಷನರ್ ಸರ್ ಲೆಟರ್ ಅಪ್ಡೇಟ್ ಕೊಟ್ಟಿದ್ದಾರೆ, ಬಟ್ ಏನೋ ಪ್ರಾಬ್ಲಮ್ ಇದೆ, ಮಾತಾಡ್ತಾ ಇದ್ದೀವಿ ಸರ್.
ಅದೇ ಸರ್, ಮೀಟಿಂಗ್ ಮುಗಿದ್ಮೇಲೆ ಟೋಟಲ್ ಈ ಅಜೆಂಡಾ ಮುಗಿದ್ಮೇಲೆ ಮತ್ತೆ ಮಾತಾಡ್ಬೋದು.
ಹೋಲ್ಡಿಂಗ್ಸ್ ಅಲ್ಲಿ ಹಾಕೊಳ್ಳಿ. ಹೋಲ್ಡಿಂಗ್ಸ್ ಬೇಕಂದ್ರೆ ಇನ್ನೂ ಜಾಸ್ತಿ ಪರ್ಮಿಷನ್ ಕೊಡ್ಕೊಡ್ರಿ. ಎಲ್ಲ ಸರ್ಕಲ್ಗಳು ಕೊಡ್ರಿ. ಈ ಕಟ್ಟಿಗೆಗಳಿಂದ ಮ್ಯಾಗದವ್ರು ಮಾಡೋದ್ರಿಂದ ಎಲ್ಲ ರೋಡ್ಗಳೆಲ್ಲ ಹೋಗ್ಬಿಟ್ಟಿದೆ.
ಸರ್, ಮ್ಯಾಗ ಹ್ಞೂ ಸರ್, ಒಂದೇ ಮಾಡಿ ಸರ್, ನೋಡಿ ಸರ್.
ದುರ್ಗಮ್ಮಗುಡಿ ಮುಂದೆನೆ ರೋಡ್ ಹೊಸದಾಗಿ ಮಾಡಿದ್ರು, ಅದ್ರ ಮೇಲೆ ಹೊಡೆದಾರೆ.
ಹೊಸಾಗಿದೆ ಪಾಯಿಂಟ್ ಒಂದೇದಾಗಿ ಮಾಡಿ ಅದನ್ನ.
ಈಗ ಫಸ್ಟ್ ಬ್ಯಾನ್ ಮಾಡಿದ್ಮೇಲೆ ನೀವು ಪರ್ಮಿಷನ್ ಕೊಡ್ಬೇಡಿ. ಯಾರಿಗೆ ಮ್ಯಾಗದವ್ರಿಗೆ ಮತ್ತೆ ಪ್ರಿಂಟಿಂಗ್ ಪ್ರೆಸ್ ಅವ್ರಿಗೆ ಇಬ್ಬರಿಗೂ ಹೇಳಿ, ಯಾರ್ಯಾರು ರೋಡ್ ಬ್ಯಾನರ್ ಹಾಕಿದ್ರು ನಾವು ಸೀಸ್ ಮಾಡ್ತೀವಿ ಅಂತ ಹೇಳಿ.
ಒಂದೆರಡು ಕೇಸ್ ಆಗಿ ಸರ್, ಐದು ಕೇಸ್ ಆಗಿ ಸರ್.
Sir, ಶಾಸಕರಿಗೆ ಮನವಿ.
ಕಂದಾಯ ಅಧ್ಯಕ್ಷರಿಗೆ ಸರ್, ಯಾರ್ಯಾರು ಲೈಸೆನ್ಸ್ ಅನುಮತಿ ಪಡೀತಾರೆ ಕಾರ್ಪೊರೇಷನ್ ಒಳಗೆ, ತದನಂತರ ಟ್ಯಾಕ್ಸ್ ಫಿಕ್ಸೇಷನ್ ಸಮಯದಲ್ಲಿ ಅಲ್ಲಿ ಸರ್, ಟ್ಯಾಕ್ಸ್ ಫಿಕ್ಸೇಷನ್ ಟೈಮ್ನಲ್ಲಿ ಒಂದು ಅಪಾರ್ಟ್ಮೆಂಟಿಗೆ 20 ಬಾತ್ರೂಮ್ ಅದಾವ, 10 ಬಾತ್ರೂಮ್ ಅದಾವ ಅಂತೇಳಿ ಅದು ಟ್ಯಾಕ್ಸ್ ಫಿಕ್ಸ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಕಾರ್ಪೊರೇಷನ್ ಸಿಬ್ಬಂದಿಯವರು ತಾವೇ ಫಿಕ್ಸ್ ಮಾಡಕತ್ತಿದ್ದಾರೆ ರೆವಿನ್ಯೂ ಅವರು. ಅದಕ್ಕೆ ಕನ್ಸಲ್ಟ್ ಇಂಜಿನಿಯರ್ ಕಡೆ, ವಾರ್ಡ್ ಕನ್ಸಲ್ಟ್ ಇಂಜಿನಿಯರ್ಸ್ JEs ಯಾರಿರ್ತಾರೆ ಅವ್ರ ಕಡೆ ಅವ್ರು ಕರ್ಕೊಂಡು ಮಾಡಿದ್ರೆ ಕಾರ್ಪೊರೇಷನ್ಗೆ ರೆವಿನ್ಯೂ ಹೆಚ್ಚಾಗುತ್ತೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀವಿ ಸರ್.
ಇದು ಇವತ್ತು ಬಳ್ಳಾರಿಯಲ್ಲಿ ಒಂದು ಬರ್ನಿಂಗ್ ಪಾಯಿಂಟ್ ಏನಂತಂದ್ರೆ ಮೀಟರ್ಗಳು ಅಳವಡಿಸ್ತಾ ಇಲ್ಲ ಜೆಸ್ಕಾಮ್ ಅವರು. ಸರ್, ಜೆಸ್ಕಾಮ್ ಅವರು ಮೀಟರ್ಗಳು ಅಳವಡಿಸ್ತಾ ಇಲ್ಲ. ಅವ್ರನ್ನ ಕೇಳಿದ್ರೆ ನಮ್ಮ ಕಾರ್ಪೊರೇಷನ್ ಇಂದ OCCC ತೊಗೊಂಬರ್ರಿ ಅಂತೇಳಿ ಅವ್ರು ಹೇಳ್ತಾರೆ. ನಾವು ಇಲ್ಲಿ OCCC ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಇಲ್ಲ. ಯಾಕೆ ಅವಕಾಶ ಇಲ್ಲ ಅಂತಂದ್ರೆ ಆಲ್ರೆಡಿ ಬಿಲ್ಡಿಂಗ್ ವೈಲೇಷನ್ ಆಗಿರ್ತದೆ. ಯಾಕಂದ್ರೆ 99.9% ಪ್ರಾಪರ್ಟೀಸ್ ಯಾರ್ಯಾರ ಮನೆ ಕಟ್ಟಲಿ ವೈಲೇಷನ್ ಮಾಡೇ ಕಟ್ಟಿರ್ತಾರೆ. ಸೊ ನಮ್ಮವರು, ನಮ್ಮ ಕಮಿಷನರ್ ಇರ್ಬೋದು, ನಮ್ಮ ಸೊ ಬೈಂಡಪ್ ಆಗಿದೆ. ಸೊ ನಮ್ಮವರು OCCC ಕೊಡಲ್ಲ. ಇವರು OCCC ಕೊಟ್ಟಿಲ್ಲ ಅಂತಂದ್ರೆ ಅವರು ಮೀಟರ್ ಕನೆಕ್ಷನ್ ಕೊಡಲ್ಲ.
ಇದು ಇನ್ನೊಂದೇನಾಗಿದೆ, ನಿನ್ನೆ ಅಣ್ಣಗುಡಿದ್ರು DK Saheb ಹೇಳ್ತಿದ್ರು, OC ಇಲ್ದಂಗೆ ವಾಟರ್ ಕನೆಕ್ಷನ್ಸ್ ಕೊಡಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಆರ್ಡರ್ ಆಗಿದೆ.
ಕರೆಕ್ಟ್ ಆಗಿದೆ.
ಸರ್, ನಮ್ಮ ಸಿಟಿ
ಕಂಪ್ಲೇಂಟ್ಸ್ ಬರ್ತಾ ಇದೆ. ನನಗೂ ಸುಮಾರು ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಆ ರೆಗ್ಯುಲರ್ ಕ್ಲೀನಿಂಗ್ ಮಾಡಲಿಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆಮೇಲೆ ಈ ಮಳೆ ಬಂದಾಗ ಸ್ಪೆಷಲಿ ನೀವು ಸ್ವಲ್ಪ ಓವರ್ ಕೆಲಸ ಮಾಡಿಸಿದ್ದು ಕ್ಲೀನ್ ಮಾಡಿಸ್ಬೇಕು. ಅದರಿಂದನೇ ಎಲ್ಲ ಡಿಸೀಸಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈ ಡ್ರಿಂಕಿಂಗ್ ವಾಟರ್ ಇಶ್ಯೂ ಇದೆ. ನಾನು ಭರತ್ ಮತ್ತು ನಾಗೇಂದ್ರ ಅವರೆಲ್ಲ ಮಾತಾಡ್ತಾ ಇದ್ದೀವಿ. ಇವಾಗ 267 crores sanction ಆಗಿದೆ.
ಮುರಳಿ ಅಣ್ಣ, ಮುರಳಿ ಅಣ್ಣ,
ಬಟ್ ಇನ್ನೊಂದು ಕಮ್ಯುನಿಟಿ ಕ್ಲಿಯರ್ ಆಗೋದಿದೆ, ಅದು ಆಗಿ ಬರುತ್ತೆ. ಇವಾಗ ಬಂದ ತಕ್ಷಣ ಕ್ಲಿಯರ್ ಆಗಿದೆ 267. ಅದು ಸಪ್ಲೈ ಚೈನ್ಗೆ 267 ಕ್ಲಿಯರ್ ಮಾಡಿದ್ದಾರೆ. ಆಮೇಲೆ ಸಿಟಿ ಸಪ್ಲೈ ಚೈನ್ಗೆ, ಆಮೇಲೆ 800 ಕೋಟಿ Tungabhadra to Ballari city pipe line ಆಗಿದ್ದು ಅದನ್ನು ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಇನ್ನೊಂದು ಕಮಿಟಿಯಲ್ಲಿ ಕ್ಲಿಯರ್ ಆಗೋದಿದೆ.
ಏನಣ್ಣ?
ಅದು ಆದ ತಕ್ಷಣ ನಾನು ಮೊನ್ನೆ Belagavi ಗೆ CM ಸಾಹೇಬ್ರ ಜೊತೆಯಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಈ ಎರಡಕ್ಕೆ ಬಂದು ನೀವು ಸ್ವಲ್ಪ ಇನಾಗ್ರೇಟ್ ಮಾಡಿ ಹೋಗ್ಬೇಕಂತ ಅವರು ಒಪ್ಕೊಂಡಿದ್ದಾರೆ. ಆಮೇಲೆ ಈ ಸಣ್ಣ ಮಾರ್ಕೆಟ್ ಏನಾಯ್ತು? ಇನ್ನ ಕನ್ಸ್ಟ್ರಕ್ಷನ್ ಸಣ್ಣ ಮಾರ್ಕೆಟ್
ಟೆಂಡರ್ ಆಗಿದೆ.
ಯಾಕೆ ಮೊದಲು ಟೆಂಡರ್ ಆಗಿತ್ತಲ್ಲ,
ಸಿಂಗಲ್ ಟೆಂಡರ್ ಆಗಿದೆ ಅಂತೇಳಿ ಸಿಂಗಲ್ ಟೆಂಡರ್ ಆಗಿದೆ. ಸೆಕೆಂಡ್ ವೀಕ್
ಅದೊಂದು ಸ್ವಲ್ಪ ಫಾಸ್ಟ್ ಮಾಡಿಸ್ಬೇಕು.
ಅದು ಆಗಿದೆ, ಅದು ನೋಟಿಸ್.
ಆಮೇಲೆ ಸುಮಾರು ಸ್ಲಮ್ಸ್ ಕಡೆಯಿಂದ ಇದು ಕಂಪ್ಲೇಂಟ್ ಬರ್ತಾ ಇದೆ. ಸ್ಲಮ್ ಬೋರ್ಡ್ ಅವರು ಬರ್ತದೆ, ಸ್ಲಮ್ ಬೋರ್ಡ್ ಅವರು ಅವರಿಗೆ ಇದು ಫೆಸಿಲಿಟೀಸ್ ಕೊಡ್ತಾ ಇಲ್ಲ ಅಂದ್ರೆ ಸುಮಾರು ಕಂಪ್ಲೇಂಟ್ಸ್ ಬರ್ತಾ ಇದೆ. ನೀವು ಸ್ವಲ್ಪ ಟೇಕಪ್ ಮಾಡಿಕೊಂಡು ಸ್ವಲ್ಪ ಅಥಾರಿಟಿ ಮಾತಾಡಬೇಕು. ಪೊಲೀಸ್ ಅವ್ರು ಯಾರು ಮಧ್ಯದಾರ ಇಲ್ಲಿ?
ಪೊಲೀಸ್ ಅವ್ರು ಬಂದಿಲ್ವಾ ಯಾರು? ಭರತ್ ಅವರಿಗೆ ಟೇಕಪ್ ಮಾಡ್ಕೋಬೇಕು ನೀವು. Guguratti industrial area second stage, SP circle, royal circle ಮತ್ತೆ ರೈಲ್ವೆ ಗೇಟ್ಸ್ ಹತ್ರ ಸುಮಾರು ಟ್ರಾಫಿಕ್ ಹಜಾರ್ಡ್ಸ್, ಅದು ಹೆಂಗ್ ಮ್ಯಾನೇಜ್ ಮಾಡಬೇಕು ಅದು ಸ್ವಲ್ಪ ಮಾತಾಡಬೇಕು.
ಗುಗ್ಗರೆಡ್ಡಿ ಹತ್ರ ಈಗ ಏನಲ್ಲಿ ರೈಲ್ವೆ ಟ್ರ್ಯಾಕಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತಲ್ಲ, ನಾವು ಈಗ ಇದು ನಮ್ಮ APMCಯಿಂದ ಕಾಕಲಕೋಟೆಯಿಂದ ಮುಂದೆವರೆಗೆ ಎರಡು ಒಂದು ಈಡೆ KMRCಯಲ್ಲಿ ಒಂದು 48 ಕೋಟಿಯಲ್ಲಿ ಪ್ರಾಜೆಕ್ಟ್ ಮಾಡ್ತಿದ್ದೀವಿ. ಎರಡು ಬ್ರಿಡ್ಜಸ್ ಬರುತ್ತೆ ಅಲ್ಲಿ, ಅವಾಗ ಏನು ಪ್ರಾಬ್ಲಮ್ ಇಲ್ಲ.
ಆಮೇಲೆ public toilets last time discussion ಮಾಡಿದ್ದೀವಿ, ಅದನ್ನು.
ಪಬ್ಲಿಕ್ ಟಾಯ್ಲೆಟ್ಸ್ ಈಗ ಅದು ಯಾವ ಕಂಪ್ನಿ ಮೊನ್ನೆ ಪ್ರೈವೇಟ್ ಅವರು ಊಲ ಅಂತೇಳಿ ಪ್ರೈವೇಟ್ ಅವರೇ ಬರ್ತಿದ್ದಾರೆ, ಅವರೇ ಇನ್ಸ್ಟಾಲೇಷನ್ ಮಾಡ್ಕೊಂಡು ಬಂದಿದ್ದಾರೆ, ಅಲ್ಲಿ ತಗೊಂಡ್ ಬಂದಿದ್ದಾರೆ.
ಯಾವಾಗ ಮಾಡಿದ್ದಾರೆ?
ಒಂದು ಫಸ್ಟ್ ಪೈಲಟ್ ಆಗಿ ಒಂದು ತಗೊಂಡ್ ಬಂದಿದ್ದಾರೆ. ಎರಡಲ್ಲ
ಎರಡು. ಆಮೇಲೆ ಇದು ಸಿಟಿ ಕ್ಲೆನ್ಲಿನೆಸ್, ನಾನು ನಿನ್ನೆ ಬರ್ತಾ ಇದ್ದು ಕೂಡ ಸುಮಾರು ಕಡೆ ನೋಡಿದೆ, ಆ ಗಾರ್ಬೇಜ್ ಎಲ್ಲ ತೆಗೆದು ಹೊರಗಡೆನೆ ಹಾಕಿದ್ದಾರೆ.
ಅಲ್ಲ, ಇನ್ನೊಂದು ಸಿಟಿ ಕ್ಲೀನಿಂಗ್ದು ಅಣ್ಣವ್ರು ಹೇಳಿದ್ದು ಕರೆಕ್ಟು, ತೆಗೆದು ಅಲ್ಲೇ ಇಡೋದು.
ಅಲ್ಲ, ನಾವು
ಮತ್ತೆ ಪ್ರತಿ ರೋಡಲ್ಲಿ ಮಣ್ಣಿರುತ್ತಪ್ಪ, ಅದು ಎದಕ್ಕಿರುತ್ತೋ ಎಲ್ಲಿಂದ ಬರುತ್ತೋ.
ಅಲ್ಲ, ಲೇಬರ್ ಇಲ್ಲ ಅಂದ್ರೆ ಏನಾದರೂ ಲೇಬರ್ ಹೈರ್ ಮಾಡ್ಕೊಂಡು ಏನಾದರೂ ಮಾಡ್ಬೇಕು.